ಎಲ್ಲರಿಗೂ ನಮಸ್ಕಾರ. Guru Deekshaa Academy ಪ್ರಸ್ತುತಪಡಿಸುವ The Hindu ಕನ್ನಡ ವಿಶ್ಲೇಷಣೆ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ. ಈ ದಿನದ The Hindu, Prajavani ಮತ್ತು ಡೆಕ್ಕನ್ ಹೆರಾಲ್ಡ್ ಪತ್ರಿಕೆಗಳ ಕೆಲವು ಇಂಪಾರ್ಟೆಂಟ್ ಆರ್ಟಿಕಲ್ಗಳನ್ನು ನಾವು ನೋಡೋಣ. ಈ ದಿನದ ಮೊದಲ ಆರ್ಟಿಕಲ್ ಬಂದು SC recalls judgment on retrospective green nods. ಈ ಒಂದು ಆರ್ಟಿಕಲ್ ನಮಗೆ with respect to mains important ಆಗುತ್ತೆ. ಯಾವ ರೀತಿಯಲ್ಲಿ ಮೇನ್ಸಿಗೆ ಅಂತ ನೋಡಿದ್ರೆ, ಒಂದು ಕಡೆ ಪಾಲಿಟಿ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ಸ್ ಬಗ್ಗೆ ಏನಾದರೂ ಕೇಳಿದ್ರೆ ಅದರ ಬಗ್ಗೆ ಬರಿಬೋದು. ಇಲ್ಲ ಅಂತಂದರೆ environment, with respect to environment questions ಬಂದಾಗ ಅದರಲ್ಲಿ ಬರಿಬೋದು. ಏನು ಈ ಒಂದು ಆರ್ಟಿಕಲ್ ಅನ್ನೋದನ್ನ ನಾವು ಡೀಟೇಲಾಗಿ ನೋಡೋಣ. ಪಾಲಿಟಿಯಲ್ಲಿ also article 21 right to life ಏನಿದೆ ಅದರ ಕುರಿತಾಗಿ ನಾವು ಬರೆಯುವಾಗ ಇಲ್ಲಿ ಈ ಒಂದು ಜಜ್ಮೆಂಟನ್ನು ನಾವು ಕೋಟ್ ಮಾಡ್ಬೋದಾಗುತ್ತೆ. ನಮಗೆಲ್ಲ ಗೊತ್ತಿರೋ ಹಾಗೇನೆ ಒಂದು ಪ್ರಾಜೆಕ್ಟನ್ನು ಸ್ಟಾರ್ಟ್ ಮಾಡಬೇಕು ಅಂತಂದರೆ ಎನ್ವಿರಾನ್ಮೆಂಟಲ್ ಇಂಪ್ಯಾಕ್ಟ್ ಅಸೆಸ್ಮೆಂಟ್ ಏನಿದೆ, ಈ ಒಂದು ಎನ್ವಿರಾನ್ಮೆಂಟಲ್ ಇಂಪ್ಯಾಕ್ಟ್ ಅಸೆಸ್ಮೆಂಟ್ ನಡೆದು ಇದರಿಂದ ಎನ್ವಿರಾನ್ಮೆಂಟಲ್ ಕ್ಲಿಯರೆನ್ಸ್ ಸರ್ಟಿಫಿಕೇಟ್ ಏನಿದೆ ಆ ಒಂದು ಸರ್ಟಿಫಿಕೇಟನ್ನು ಆ ಪ್ರಾಜೆಕ್ಟ್ ಪಡ್ಕೊಂಡಿರಬೇಕು. ಸೊ ಇದೇ ನಿಟ್ಟಿನಲ್ಲಿ ಗವರ್ನಮೆಂಟ್ ಏನು ಮಾಡಿತ್ತು, 2017ರಲ್ಲಿ ರೆಟ್ರಾಸ್ಪೆಕ್ಟಿವ್ EC ಅಂತ ಒಂದು ಕಾನ್ಸೆಪ್ಟನ್ನು ತಂದಿತ್ತು. ಏನು ಈ ರೆಟ್ರಾಸ್ಪೆಕ್ಟಿವ್ ಎನ್ವಿರಾನ್ಮೆಂಟಲ್ ಕ್ಲಿಯರೆನ್ಸ್ ಸರ್ಟಿಫಿಕೇಟ್ ಅಂತ ಅಂದರೆ, ಈಗ ಆಲ್ರೆಡಿ ಒಂದು ಪ್ರಾಜೆಕ್ಟ್ ಸ್ಟಾರ್ಟ್ ಆಗೋಗಿದೆ, ಅವರು ಎನ್ವಿರಾನ್ಮೆಂಟಲ್ ಕ್ಲಿಯರೆನ್ಸನ್ನು ತಗೊಂಡಿರೋದಿಲ್ಲ. ಬಟ್ ಸ್ಟಿಲ್ ಏನು ಮಾಡ್ಬೋದು ಈಗ ಅಂತಂದರೆ, 2017 ಆರ್ಡರ್ ಪ್ರಕಾರ ಏನು ಮಾಡ್ಬೋದು ಅಂತಂದರೆ, ಆ ಪ್ರಾಜೆಕ್ಟ್ ಸ್ಟಾರ್ಟ್ ಆಗಿದ್ರೂ ಕೂಡ ಎನ್ವಿರಾನ್ಮೆಂಟಲ್ ಕ್ಲಿಯರೆನ್ಸ್ಗೆ ಅಪ್ಲೈ ಮಾಡಿ ಆ ಒಂದು ಸರ್ಟಿಫಿಕೇಟನ್ನು ತಗೋಬೋದು. So that was 2017 notification. ಅದಕ್ಕೆ ರಿಲೇಟ್ ಆಗಿರುವಂಥ ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ನ ಕೂಡ 2021ರಲ್ಲಿ ರಿಲೀಸ್ ಮಾಡಿದರು. ಅಂದರೆ ಆಫೀಸ್ ಮೆಮೊರೆಂಡಮ್ ಅಂತ ಒಂದು ಆಫೀಸ್ ಮೆಮೊರೆಂಡಮನ್ನು ಇಶ್ಯೂ ಮಾಡಿ SOPಯನ್ನು ಅದರಲ್ಲಿ ನೀಡಿದರು. ನೆಕ್ಸ್ಟ್ ಏನಾಯಿತು ಅಂತಂದರೆ, ಇದು 2017ರಲ್ಲಿ 2021ರಲ್ಲಿ ಆಗಿರುವಂತಹ ಘಟನೆಗಳು. 2025ರಲ್ಲಿ ಸುಪ್ರೀಂ ಕೋರ್ಟ್ ಏನು ಹೇಳಿತ್ತು ಅಂತಂದರೆ, ಈ ರೆಟ್ರಾಸ್ಪೆಕ್ಟಿವ್ ECಗಳ ಕಾನ್ಸೆಪ್ಟ್ ಏನಿದೆ ಇದು ತಪ್ಪು ಅಂತ ಅಂದ್ಬಿಟ್ಟು ಅದನ್ನು ಸ್ಕ್ವಾಶ್ ಮಾಡಿದರು. ಅಂದರೆ ಈ ಒಂದು ECಗಳೇನಿದೆ, ರೆಟ್ರಾಸ್ಪೆಕ್ಟಿವ್ ಎನ್ವಿರಾನ್ಮೆಂಟಲ್ ಕ್ಲಿಯರೆನ್ಸ್ ಏನಿದೆ ಅದನ್ನು ಕೊಡಬಾರ್ದು ಅಂತ ಹೇಳಿತ್ತು. ಸೊ ಯಾಕೆ ಅಂತ ನಾವು ನೋಡೋಕೆ ಹೋದರೆ, EIA ಮುಖ್ಯ ಏನು EIAದ ಮುಖ್ಯ ಒಂದು ಇಂಪಾರ್ಟೆನ್ಸ್ ಏನು ಅಂತ ನಾವು ನೋಡೋಕೆ ಹೋದರೆ, ಪ್ರಾಜೆಕ್ಟ್ ಏನಾದ್ರು ಒಂದು ಪ್ರಾಜೆಕ್ಟ್ ಇದೆ ಅಂತಂದರೆ ಅದು ಎನ್ವಿರಾನ್ಮೆಂಟ್ಗೆ ಅಫೆಕ್ಟ್ ಮಾಡ್ತಾ ಇದೆಯಾ ಇಲ್ವಾ ಅಂತ ನೋಡಬೇಕು. So if it is affecting environment, ಅದು ನಮ್ಮ ಪರಿಸರಕ್ಕೆ ಹಾನಿ ಮಾಡ್ತಾ ಇದೆ ಅಂತ ಆದರೆ ಅಲ್ಲಿ ಎನ್ವಿರಾನ್ಮೆಂಟಲ್ ಕ್ಲಿಯರೆನ್ಸನ್ನು ಕೊಡೋದಿಲ್ಲ. ಯಾವಾಗ ಎನ್ವಿರಾನ್ಮೆಂಟಲ್ ಕ್ಲಿಯರೆನ್ಸ್ ಸಿಗೋದಿಲ್ಲ ಆಗ ಪ್ರಾಜೆಕ್ಟನ್ನು ಸ್ಟಾರ್ಟ್ ಮಾಡೋದಕ್ಕೆ ಆಗೋದಿಲ್ಲ. So this is the basic concept between EIA. ಇದರ ಜೊತೆಗೆ ಏನು, ಈ EIA ಕಾನ್ಸೆಪ್ಟಲ್ಲಿ ಪಬ್ಲಿಕ್ ಹಿಯರಿಂಗ್ ಕೂಡ ಇದೆ. ಅಂದರೆ ಜನರು ಈ ಒಂದು ಪ್ರಾಜೆಕ್ಟ್ಗೆ ಒಪ್ಪಿಗೆ ಕೊಡ್ತಾರಾ ಇಲ್ವಾ, ಅಂದರೆ ಆ ಒಂದು ಪ್ರಾಜೆಕ್ಟ್ ಬಗ್ಗೆ ಜನರಿಗೆ ಡಿಸ್ಕಸ್ ಮಾಡುವಂಥ ಒಂದು ಅವಕಾಶ ಇದೆ. ಸೊ ಆ ಒಂದು ಪಬ್ಲಿಕ್ ಹಿಯರಿಂಗ್ ಏನಿದೆ EIA ಕಾನ್ಸೆಪ್ಟ್ನ ಒಂದು ಮುಖ್ಯ ಪಾರ್ಟ್ ಅಂತ ಹೇಳ್ಬೋದು.
ಸೊ ಯಾವಾಗ ಈ ಎನ್ವಿರಾನ್ಮೆಂಟಲ್ ಕ್ಲಿಯರೆನ್ಸ್ಗೆ ಅಥವಾ ರೆಟ್ರಾಸ್ಪೆಕ್ಟಿವ್ ಎನ್ವಿರಾನ್ಮೆಂಟಲ್ ಕ್ಲಿಯರೆನ್ಸ್ ಅನ್ನೋ ಟಾಪಿಕ್ ಬರುತ್ತೆ, ಆಗ ಈ ಪಬ್ಲಿಕ್ ಹಿಯರಿಂಗ್ ಕೂಡ ನಡೆಯೋದಿಲ್ಲ. ಸೊ ಮೇನ್ ಪಬ್ಲಿಕ್ಗೆ ಆ ಒಂದು ಎನ್ವಿರಾನ್ಮೆಂಟಿಂದ ಅಫೆಕ್ಟ್ ಆಗ್ತಾ ಇರೋದು, ಆ ಪ್ರಾಜೆಕ್ಟಿಂದ ಅಫೆಕ್ಟ್ ಆಗೋದು ಮೇನ್ ಪಬ್ಲಿಕ್ಗೆ. ಸೊ ಪಬ್ಲಿಕ್ಗೆ ಅಲ್ಲಿ ಒಂದು ಮಾತನಾಡಲು ಅವಕಾಶ ಇಲ್ಲ ಅಂತ ಆದಾಗ ಏನಾಗುತ್ತೆ, ಈ ರೆಟ್ರಾಸ್ಪೆಕ್ಟಿವ್ EC ಕಾನ್ಸೆಪ್ಟಿಂದ it is wrong ಅಂತ ಸುಪ್ರೀಂ ಕೋರ್ಟ್ ಹೇಳಿತ್ತು. ಯಾವಾಗ? ಮೇ 2025ರಲ್ಲಿ. ಹಾಗೆಯೇ ಈ ಏನು 2017ರಲ್ಲಿ ನೋಟಿಫಿಕೇಶನ್ ಕೊಟ್ಟಿದ್ರು ಅದು ಮತ್ತು 2021ರಲ್ಲಿ ನೀಡಿದಂತಹ ಆಫೀಸ್ ಮೆಮೊರೆಂಡಮ್ ಏನಿದೆ ಇದನ್ನು ಕೂಡ ಸುಪ್ರೀಂ ಕೋರ್ಟ್ ಸ್ಟ್ರೈಕ್ ಡೌನ್ ಮಾಡ್ತು. ಆ್ಯಂಡ್ ಆಲ್ಸೋ ಏನು ಹೇಳ್ತು ಅಂದರೆ ಗವರ್ನಮೆಂಟ್ ಇನ್ನು ಮುಂದೆ ಈ ರೀತಿಯಾದ ರೆಟ್ರಾಸ್ಪೆಕ್ಟಿವ್ ಎನ್ವಿರಾನ್ಮೆಂಟಲ್ ಕ್ಲಿಯರೆನ್ಸಸನ್ನು ಕೊಡೋ ಹಾಗಿಲ್ಲ ಅಂತ ಹೇಳಿತ್ತು. ಇದಿಷ್ಟು ಮೇವರೆಗೂ ನಡೆದಿರುವಂಥ ಏನೋ ಘಟನಾವಳಿಗಳು ಅಂತ ಹೇಳ್ಬೋದು. ಬಟ್ ನಿನ್ನೆ 18ನೇ ನವೆಂಬರ್ ಏನು ಮಾಡಿದ್ದಾರೆ ಅಂತಂದರೆ ಸುಪ್ರೀಂ ಕೋರ್ಟ್ ತನ್ನ ಮೇಯಲ್ಲಿ ಏನು ಜಡ್ಜ್ಮೆಂಟ್ ಕೊಟ್ಟಿತ್ತು ಆ ಜಡ್ಜ್ಮೆಂಟನ್ನು ರೀಕಾಲ್ ಮಾಡಿದ್ದಾರೆ. ಅಂದರೆ ಏನು ಹೇಳಿದರು ಇಲ್ಲಿ, ಗವರ್ಮೆಂಟು ಆ ರೀತಿಯಾದ ರೆಟ್ರಾಸ್ಪೆಕ್ಟಿವ್ ECಗಳನ್ನು ಕೊಡಬಾರ್ದು ಅಂತ ಹೇಳಿತ್ತು. ಎನ್ವಿರಾನ್ಮೆಂಟಲ್ ಕ್ಲಿಯರೆನ್ಸ್ನ ಪ್ರಾಜೆಕ್ಟ್ ಸ್ಟಾರ್ಟ್ ಆದಮೇಲೆ ಕೊಡಬಾರ್ದು, ಆ ಒಂದು ಸರ್ಟಿಫಿಕೇಟ್ಸ್ ಏನಿದೆ ಕೊಡಬಾರ್ದು ಅಂತ ಹೇಳಿತ್ತು. ಬಟ್ ನಿನ್ನೆಯ ಒಂದು ಜಡ್ಜ್ಮೆಂಟಲ್ಲಿ 2:1 ಮೆಜಾರಿಟಿಯಲ್ಲಿ, ಅಂದರೆ it was a three bench judge ಇರುವಾಗ ಇಬ್ಬರು ಕೊಡ್ಬೋದು ಅಂತ, ಒಬ್ಬರು ಕೊಡಬಾರ್ದು ಅಂತ. ಅಂದರೆ ತಮ್ಮ ಮೇಯ ಜಡ್ಜ್ಮೆಂಟ್ ಏನಿದೆ ಆ ಜಡ್ಜ್ಮೆಂಟನ್ನು ಇಬ್ಬರು ರಿವರ್ಸ್ ಮಾಡಿದ್ದಾರೆ ಅಥವಾ ರೀಕಾಲ್ ಮಾಡಿದ್ದಾರೆ, ಇನ್ನೊಬ್ಬರು ಇಲ್ಲ ಅದನ್ನು ನಾವು ಫಾಲೋ ಮಾಡಬೇಕಿತ್ತು ಅಂತ ಹೇಳಿದ್ದಾರೆ. ಸೊ ಈ ಒಂದು ಜಡ್ಜ್ಮೆಂಟ್ ಪ್ರಕಾರ ಏನು ಅಂತಂದರೆ ಟೆಂಪರರಿಲಿ ಈ ಒಂದು ಏನು ರೆಟ್ರಾಸ್ಪೆಕ್ಟಿವ್ ಕ್ಲಿಯರೆನ್ಸಸನ್ನು, ಎನ್ವಿರಾನ್ಮೆಂಟಲ್ ಕ್ಲಿಯರೆನ್ಸಸನ್ನು ಕೊಡ್ತಾ ಇದ್ರು, ಅದನ್ನು ಮತ್ತೆ ಗೌರ್ಮೆಂಟ್ ಕೊಡಬಹುದು ಅಂತ ಹೇಳಿದೆ ಈ ಒಂದು ಜಡ್ಜ್ಮೆಂಟ್. ಸೊ ಇಷ್ಟು ನಮಗೆ ಈ ಒಂದು ಆರ್ಟಿಕಲ್ನಲ್ಲಿ ಸಿಗ್ತಾರೋ ಇನ್ಫಾರ್ಮೇಷನ್. ಈಗಾಗಲೇ ನಾವು ಮಾತಾಡಿರೋ ಥರ ಒಂದು ಕಡೆ polity with respect to article 21 right to life ಏನಿದೆ, right to life, right to good environment ಏನಿದೆ ಅಲ್ಲಿ ಇದನ್ನು ನಾವು ಕೋಟ್ ಮಾಡುವ ಅಂದರೆ ಈ ಒಂದು 18th ನವೆಂಬರ್ನ ಜಡ್ಜ್ಮೆಂಟ್ ಏನಿದೆ ಅಥವಾ ಲೇಟೆಸ್ಟ್ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಏನಿದೆ it is against ಅಥವಾ it affects our right to life ಅಂತ ಹೇಳ್ಬೋದು. ಯಾಕೆ ಅಂತಂದರೆ ರೆಟ್ರಾಸ್ಪೆಕ್ಟಿವ್ ಆಗಿ ಎನ್ವಿರಾನ್ಮೆಂಟಲ್ ಕ್ಲಿಯರೆನ್ಸಸನ್ನು ಕೊಟ್ಟರೆ ಆ ಪ್ರಾಜೆಕ್ಟಿಂದ ಆಗ್ತಾ ಇರುವಂತಹ ಎನ್ವಿರಾನ್ಮೆಂಟ್ ಡಿಗ್ರೇಡೇಷನ್ ಇರ್ಬೋದು, ಇಲ್ಲ ಪರಿಸರದ ಮೇಲೆ ಆ ಪ್ರಾಜೆಕ್ಟ್ ಬೀರುವಂಥ ಪರಿಣಾಮ ಏನಿದೆ ಅದರಿಂದ ಸಿಟಿಸನ್ಸ್ನ ಒಂದು ರೈಟ್ ಟು ಲೈಫ್ ಏನಿದೆ ಅದು ಅಫೆಕ್ಟ್ ಆಗ್ಬೋದು. ಸೊ ಆದ್ದರಿಂದ ಅಲ್ಲಿ ಕೋಟ್ ಮಾಡುವಾಗ ರೈಟ್ ಟು ಲೈಫ್ ಬಗ್ಗೆ ಏನಾದ್ರು ನಾವು ಬರಿತಾ ಇದ್ದೀವಿ ಅಂದರೆ ಅಲ್ಲಿ ಒಂದು ಜಡ್ಜ್ಮೆಂಟನ್ನು ಕೋಟ್ ಮಾಡ್ಬೋದು. Then with respect to environment EIA ಬಗ್ಗೆ ಬರೆಯುವಾಗ ಅಂದರೆ ಅದನ್ನು EIA is mandatory for projects. So ಹಾಗಿರುವಾಗ ಈ ರೀತಿಯಾದ ಕ್ಲಿಯರೆನ್ಸ್ ರೆಟ್ರಾಸ್ಪೆಕ್ಟಿವ್ ಆಗಿ ಕೊಟ್ಟರೆ EIAದ ಮೇನ್ ಮ್ಯಾಂಡೇಟ್ ಏನಿದೆ ಅದೇ ಇಲ್ಲಿ ಹಾಳಾಗುತ್ತೆ ಅಂತ ಹೇಳ್ಬೋದು. ಇಷ್ಟು ಈ ಆರ್ಟಿಕಲ್ನಲ್ಲಿ ಸಿಗ್ತಾ ಇರೋ ಸಾರಾಂಶ. ಮುಂದಿನ ಆರ್ಟಿಕಲ್ ನೋಡೋಣ.
State police to launch Sanmitra initiative to combat drug abuse. ನಮಗೆಲ್ಲ ತಿಳಿದಿರೋ ಹಾಗೆಯೇ ಈಗಿನ ಯುವ ಜನರಲ್ಲಿ ಹೆಚ್ಚಿನದಾಗಿ ಡ್ರಗ್ ಅಬ್ಯೂಸನ್ನು ನಾವು ನೋಡ್ತಾ ಇದ್ದೀವಿ. ಸೊ ಅದನ್ನು ಟ್ಯಾಕಲ್ ಮಾಡೋದಕ್ಕೆ ಕರ್ನಾಟಕ ಸ್ಟೇಟ್ ಪೊಲೀಸ್ ಏನಿದೆ, ಸನ್ಮಿತ್ರ ಅನ್ನುವಂಥ ಒಂದು ಹೊಸ ಆಯೋಜನೆ ಅಥವಾ ಹೊಸ ಕಾರ್ಯಕ್ರಮವನ್ನು ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಸೊ ಮೊದಲಿಗೆ ನಾವು ಈ ಕಾರ್ಯಕ್ರಮದ ಬಗ್ಗೆ ನೋಡೋಣ, ತದನಂತರ ಡ್ರಗ್ ಅಬ್ಯೂಸ್ ಬಗ್ಗೆ ಸ್ವಲ್ಪ ಡೀಟೇಲ್ಸನ್ನು ನೋಡೋಣ. ಮೊದಲಿಗೆ ಸನ್ಮಿತ್ರ ಇನಿಷಿಯೇಟಿವ್ ನಾನೇನು ಹೇಳಿದೆ, ಯಾರು ಇದು ಮಾಡ್ತಾ ಇರೋದು? ಕರ್ನಾಟಕ ಸ್ಟೇಟ್ ಪೊಲೀಸ್ ಡಿಪಾರ್ಟ್ಮೆಂಟ್ ಏನಿದೆ, ಈ ಒಂದು ಕರ್ನಾಟಕ ಸ್ಟೇಟ್ ಪೊಲೀಸ್ ಡಿಪಾರ್ಟ್ಮೆಂಟ್ ಸ್ಟಾರ್ಟ್ ಮಾಡ್ತಾ ಇರುವಂಥ ಇನಿಷಿಯೇಟಿವ್. ಇದರ ಆಬ್ಜೆಕ್ಟಿವ್ ಅಥವಾ ಮುಖ್ಯ ಗುರಿ ಏನು ಅಥವಾ ಉದ್ದೇಶ ಏನು ಅಂತ ನಾವು ನೋಡೋಕೆ ಹೋದರೆ, ಏನು ಮಾದಕ ವಸ್ತುಗಳ ಬಳಕೆ ಹೆಚ್ಚಾಗ್ತಾ ಇದೆ ಯುವ ಜನರಲ್ಲಿ, ಅದನ್ನು ತಡೆಯುವಂತಹದ್ದು, to curb the growing menace of drug abuse in the youth. So ಅದು ಇದರ ಮುಖ್ಯ ಉದ್ದೇಶ ಆಗಿದೆ ಅಂತ ಹೇಳ್ಬೋದು. ಮತ್ತು ಇದರ ಒಂದು ಕೆಲವು ಫೀಚರ್ಸ್ಗಳನ್ನು ನೋಡೋಣ, ಅಂದರೆ ಯಾವ ರೀತಿಯಾಗಿ ಈ ಒಂದು ಸನ್ಮಿತ್ರ ಇನಿಷಿಯೇಟಿವ್ ವರ್ಕ್ ಮಾಡುತ್ತೆ ಅಂತ. ಸೊ ಈ ಸನ್ಮಿತ್ರ ಇನಿಷಿಯೇಟಿವ್ ಏನಿದೆ, ಏನು ಇದು ಕೇವಲ ಒಂದು ಏನಂತೀವಿ ಒಂದು ಪ್ರಾಸೆಸ್ ಅಲ್ಲ. ಇದರಲ್ಲಿ ಯಾರಾದರೂ ಒಂದು ಯುವಕ ಅಥವಾ ಯುವತಿ ಏನಾದರೂ ಡ್ರಗ್ ಅಬ್ಯೂಸ್ಗೆ ಒಳಗಾಗಿದ್ದಾರೆ ಅಂತ ಏನಾದ್ರು ಇಲ್ಲಿ ಗೊತ್ತಾದರೆ ಇವ್ರಿಗೆ ಏನು ಮಾಡ್ತಾರೆ ಅಂದರೆ, they provide a sustained support. ಒಂದು ಕಡೆ ಸಪೋರ್ಟನ್ನು ಕೊಡ್ತಾರೆ, ಮತ್ತೊಂದು ಕಡೆ ರಿಹ್ಯಾಬಿಲಿಟೇಷನ್ ಕೊಡೋದಿರ್ಬೋದು, ಮತ್ತು ಆ ಒಂದು ಯುವಕ ಯುವತಿಯನ್ನು ಏನಂತೀವಿ ಕಂಟಿನ್ಯೂಸ್ ಆಗಿ ಮಾನಿಟರ್ ಮಾಡೋದಿರ್ಬೋದು, ಎಲ್ಲನೂ ಈ ಒಂದು ಸನ್ಮಿತ್ರ ಇನಿಷಿಯೇಟಿವಲ್ಲಿ ಇನ್ಕ್ಲೂಡ್ ಆಗುತ್ತೆ. So it is not basically just ಏನೋ ಒಂದು ಡ್ರಗ್ ಕೇಸ್ ಬಂತು, ಫೈಲ್ ಮಾಡಿದ್ವಿ, ಚಾರ್ಜ್ ಶೀಟ್ ಫೈಲ್ ಮಾಡಿದ್ವಿ, ಮುಂದೆ ಹೋಗ್ತೀವಿ, ಆ ರೀತಿಯಾದ ಒಂದು ಇನಿಷಿಯೇಟಿವ್ ಅಲ್ಲ. ಬದಲಿಗೆ ಆ ಒಂದು ಯುವಕ ಯುವತಿಯ ಏನಂತೀವಿ ಲೈಫನ್ನು ಟ್ರಾನ್ಸ್ಫಾರ್ಮ್ ಮಾಡುವಂಥದ್ದು, ಅವರ ಒಂದು ಲೈಫನ್ನು ಚೇಂಜ್ ಮಾಡುವಂತಹ ಇನಿಷಿಯೇಟಿವ್ ಅಂತ ಸ್ಟೇಟ್ ಡಿಪಾರ್ಟ್ಮೆಂಟ್ ಹೇಳಿದೆ. ಸೊ ಇದರಲ್ಲಿ ಏನು ಮಾಡ್ತಾರೆ ಅಂತಂದರೆ, ಒಂದು ಡೆಡಿಕೇಟೆಡ್, ಈಗ ಪ್ರತಿಯೊಂದು ಪೊಲೀಸ್ ಸ್ಟೇಷನಲ್ಲಿ ಒಬ್ಬ ಸನ್ಮಿತ್ರ ಅಂತ ಅಂದ್ಬಿಟ್ಟು ಒಂದು ಪೊಲೀಸನ್ನು ನೇಮಕ ಮಾಡಿರ್ತಾರೆ. ಸೊ ಆ ಒಂದು ಸ್ಟೇಷನಲ್ಲಿ ಯಾವುದೇ ಒಂದು ಡ್ರಗ್ ಅಬ್ಯೂಸ್ ಕೇಸ್ ಬಂದರೆ, ಮಾದಕ ವಸ್ತುಗಳಿಗೆ ರಿಲೇಟ್ ಆಗಿರುವಂಥ ಕೇಸ್ ಬಂತಂದರೆ, ಆ ಒಂದು ಪೊಲೀಸ್ ಆಫೀಸರೇ ಹ್ಯಾಂಡಲ್ ಮಾಡ್ತಾರೆ, and he'll be or she'll be called as Sanmitra ಅಂತ. ಸೊ ಇಲ್ಲೇನಾಗುತ್ತೆ ಅಂತಂದರೆ, ಅದರ ಜೊತೆಗೆ ಪೊಲೀಸ್ ಸ್ಟೇಷನ್ಸ್ಗಳಲ್ಲಿ ಸನ್ಮಿತ್ರ ಹೆಲ್ಪ್ ಡೆಸ್ಕ್ ಅಂತ ಒಂದು ಡೆಸ್ಕನ್ನು ಕೂಡ ಅಲ್ಲಿ ಅವರು ಫಾರ್ಮ್ ಮಾಡಿರ್ತಾರೆ. ಅಂದರೆ ಅದಕ್ಕೆ ಡ್ರಗ್ ಅಬ್ಯೂಸ್, ಮಾದಕ ವಸ್ತುಗಳ ಅಬ್ಯೂಸ್ಗೆ ರಿಲೇಟ್ ಆಗಿರುವಂತಹ ಎಲ್ಲ ವಿಚಾರಗಳು ಈ ಸನ್ಮಿತ್ರ ಹೆಲ್ಪ್ ಡೆಸ್ಕ್ಗೆ ಹೋಗುತ್ತೆ ಅಂತ. ಅದಾದಮೇಲೆ ಏನು ಅಂತಂದರೆ, ಏನು ಮಾಡಬೇಕು ಅಂತಂದರೆ, ಪೊಲೀಸ್ಗಳು ಏನಿರ್ತಾರೆ, ಆಫೀಸರ್ಸ್ ಏನಿರ್ತಾರೆ, ಅವರು ಯಾವ ಒಂದು ಯುವಕ ಯುವತಿ ಈ ಡ್ರಗ್ ಅಬ್ಯೂಸ್ಗೆ ಒಳಗಾಗಿದ್ದಾರೆ ಅಂತ ಐಡೆಂಟಿಫೈ ಮಾಡಿ ಅವ್ರಿಗೆ ಒಬ್ಬ ಟ್ರೈನ್ ಆಗಿರುವಂಥ ಪೊಲೀಸ್ ಆಫೀಸರ್ನ ಮೆಂಟರ್ ಆಗಿ ಅಸೈನ್ ಮಾಡಬೇಕು. ಸಿ, ಈಗ ಒಂದು ಏರಿಯಲ್ಲಿ ಪೊಲೀಸ್ ಸ್ಟೇಷನ್ ಇದೆ, ಫಾರ್ ಎಕ್ಸಾಂಪಲ್ ಚಂದ್ರ ಲೇಔಟ್ ಪೊಲೀಸ್ ಸ್ಟೇಷನಲ್ಲಿ ಇದೆ ಅಂತಂದರೆ, ಆ ಪೊಲೀಸ್ ಸ್ಟೇಷನಲ್ಲಿರೋ ಆಫೀಸರ್ಸ್ಗಳು ಯಾವ್ಯಾವ ಅಂದರೆ ಅಲ್ಲಿ ನಿಯರ್ ಬೈ ಯಾರಾದರೂ ಡ್ರಗ್ ಅಬ್ಯೂಸ್ ಮಾಡ್ತಾ ಇದ್ದಾರಾ, ಸಾರಿ, ಮಾದಕ ವಸ್ತುಗಳಿಗೆ ಯಾರಾದರೂ ಅಡಿಕ್ಟ್ ಆಗಿದ್ದಾರಾ ಅನ್ನೋದನ್ನು ಐಡೆಂಟಿಫೈ ಮಾಡಿ ಅವರಿಗೆ ತಮ್ಮ ಪೊಲೀಸ್ ಠಾಣೆಯಲ್ಲಿ ಈ ಒಂದು ಸನ್ಮಿತ್ರ ಇನಿಷಿಯೇಟಿವಲ್ಲಿ ಟ್ರೈನ್ ಆಗಿರುವಂಥ ಪೊಲೀಸ್ಗಳನ್ನು ಮೆಂಟರ್ ಆಗಿ ಅಲಾಟ್ ಮಾಡಬೇಕಾಗತ್ತೆ. ಸೊ ಈ ಮೆಂಟರ್ ಏನಿರ್ತಾರೆ, ಇವ್ರೇನು ಮಾಡಬೇಕು ಅಂತಂದರೆ ಕಂಟಿನ್ಯೂಸ್ ಆಗಿ ಆ ಯುವಕ ಯುವತಿಯ ಜೊತೆ ಕಾಂಟ್ಯಾಕ್ಟಲ್ಲಿ ಇರಬೇಕು. ಅಂದರೆ ಅವರು ಡಾಕ್ಟರ್ಸ್ ಪ್ರಿಸ್ಕ್ರೈಬ್ ಮಾಡಿರುವಂತಹ ಎಲ್ಲ ಸ್ಟೆಪ್ಸನ್ನು ಫಾಲೋ ಮಾಡ್ತಾ ಇದ್ದಾರಾ, ಇದೆಲ್ಲ ಅದನ್ನು ಈ ಒಂದು ಮೆಂಟರ್ಗಳು ಗಮನ ಹರಿಸ್ಬೇಕಾಗತ್ತೆ. ಅದರ ಜೊತೆಗೆ ಈ ಏನು ಯುವಕ ಯುವತಿ ಇರ್ತಾರೆ, ಅವರ ಮನೆಗಳು, ಅವರ ಕುಟುಂಬದೊಡನೆ ಕೂಡ ಇವರು ಸಂಪರ್ಕದಲ್ಲಿ ಇರಬೇಕು. ಅಂದರೆ ಅವ್ರ ಮನೆಯಲ್ಲಿ ಬಿಹೇವಿಯರ್ ಹೇಗಿದೆ, ಮನೆಯಲ್ಲಿ ಏನಾದ್ರು ಚೇಂಜಸ್ ಆಗ್ತಾ ಇದೆಯಾ, ಇದೆಲ್ಲನೂ ಅವರು ತಿಳ್ಕೊತಾ ಇರಬೇಕು. ಅದರ ಜೊತೆಗೆ ಈ ಏನು ಮೆಂಟಲ್ ಹೆಲ್ತ್ ಪ್ರೊಫೆಷ್ನಲ್ಸ್ ಅಸೈನ್ ಮಾಡಿರ್ತಾರೆ ಆ ಒಂದು ಮಕ್ಕಳಿಗೆ, ಆ ಯುವಕ ಯುವತಿಯರಿಗೆ, ಆ ಮೆಂಟಲ್ ಹೆಲ್ತ್ ಪ್ರೊಫೆಷ್ನಲ್ಸಿಂದನೂ ಕೂಡ ರಿಪೋರ್ಟ್ಗಳನ್ನು ಈ ಮೆಂಟರ್ಗಳು ತಗೋಬೇಕು. ಏನು ಮಂತ್ಲಿ ರಿಪೋರ್ಟ್ ಏನಿರುತ್ತೆ, ಆ ಮಂತ್ಲಿ ರಿಪೋರ್ಟನ್ನು ತಗೋಬೇಕಾಗುತ್ತೆ ಮೆಂಟರ್ಗಳು. ಸೊ ಈ ಮೆಂಟರ್ಗಳು ಏನು ಮಾಡಬೇಕು, ತದನಂತರ ಆ ಒಂದು ರಿಪೋರ್ಟ್ ಏನಿದೆ, ರಿಪೋರ್ಟನ್ನು ಪ್ರಿಪೇರ್ ಮಾಡಿ ಅವರ ಹೈಯರ್ ಆಫೀಸರ್, ಪೊಲೀಸ್ ಸ್ಟೇಷನಲ್ಲಿರುವಂಥ ಹೈಯರ್ ಆಫೀಸರ್ಗೆ ಕೊಡಬೇಕು. ಯಾವಾಗ ಕೊಡಬೇಕು? ಎವ್ರಿ 2 ವೀಕ್ಸ್ ಸ್ಟೇಷನ್ ಹೆಡ್ಗೆ ಈ ಒಂದು ರಿಪೋರ್ಟ್ಸನ್ನು ಕೊಡಬೇಕು. ಇವರು ಮಂತ್ಲಿ ರಿಪೋರ್ಟನ್ನು ಕಲೆಕ್ಟ್ ಮಾಡ್ಕೋಬೇಕು ಹೆಲ್ತ್ ಪ್ರೊಫೆಷ್ನಲಿಂದ. ಆ್ಯಂಡ್ ಈ ಓವರ್ ಆಲ್ ರಿಪೋರ್ಟ್ ಏನು ಕಲೆಕ್ಟ್ ಮಾಡಿರ್ತಾರೆ ಎವ್ರಿ 2 ವೀಕ್ಸ್ ಅದನ್ನ ಹೈಯರ್ ಆಫೀಸರ್ಗೆ ಕೊಡಬೇಕು. ಆ್ಯಂಡ್ ಈ ಹೈಯರ್ ಆಫೀಸರ್ಸ್ ಏನಿರ್ತಾರೆ, ಇದನ್ನು ಮಂತ್ಲಿ ಆಗಿ SP ಅಥವಾ DSPಗೆ ಇವರು ರಿಪೋರ್ಟ್ಸನ್ನು ಸಬ್ಮಿಟ್ ಮಾಡ್ತಾರೆ. And this is again monthly, ಮಂತಿಗೆ ಒಂದ್ಸತಿ ಇವರು 2 ವಾರಕ್ಕೊಂದ್ಸತಿ ಏನು ನಡೀತಾ ಇದೆ ಅಂತ ರಿಪೋರ್ಟ್ ತೊಗೊಂಡ್ರೆ ಅದನ್ನು SP ಅಥವಾ DCPಗೆ ಎರಡು, ಸಾರಿ, ಒಂದು ತಿಂಗಳು ಒಂದ್ಸತಿ ಇದನ್ನ ರಿಪೋರ್ಟ್ ಮಾಡಬೇಕು. ಆ್ಯಂಡ್ ಆಲ್ this data ಏನಿದೆ, ಇದನ್ನು ಇಯರ್ಲಿ ಒನ್ಸ್, ಡಿಸೆಂಬರಲ್ಲಿ ಇಯರ್ಲಿ ಒನ್ಸ್ ಈ ರಿಪೋರ್ಟನ್ನು ನಾವು DG IGP ಏನಿರ್ತಾರೆ ಇವ್ರಿಗೆ ನಾವು ಕೊಡಬೇಕಾಗತ್ತೆ. ಸೊ ಇದಿಷ್ಟು ಈ ಒಂದು ಸನ್ಮಿತ್ರ ಇನಿಷಿಯೇಟಿವ್ ಬಗ್ಗೆ ನಮಗೆ ತಿಳಿದಿರಬೇಕಾಗಿರುವಂತಹ ಪಾಯಿಂಟ್ಸ್ ಆಗಿದೆ. ಸೊ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಹೇಗೆ ಇಂಪಾರ್ಟೆಂಟ್ ಆಗುತ್ತೆ ಅಂತಂದರೆ, ವಿತ್ ರೆಸ್ಪೆಕ್ಟ್ ಟು ಪ್ರಿಲಿಮ್ಸ್ ಡೈರೆಕ್ಟಾಗಿ ಈ ಇನಿಷಿಯೇಟಿವ್ ಬಗ್ಗೆ ಕೇಳ್ಬೋದು ಕ್ವೆಶನ್ಸನ್ನು. ಇಲ್ಲ ವಿತ್ ರೆಸ್ಪೆಕ್ಟ್ ಟು ಮೇನ್ಸ್ ಅಂತ ಬಂದಾಗ ಡ್ರಗ್ ಅಬ್ಯೂಸ್ ಅಥವಾ ಡ್ರಗ್ ರಿಲೇಟೆಡ್, ಮಾದಕ ವಸ್ತುಗಳ ರಿಲೇಟೆಡ್ ಆಗಿ ಏನಾದ್ರು ಕ್ವೆಶನ್ ಬಂದರೆ, ಇಲ್ಲ ಎಸ್ಸೆಯಲ್ಲಿ ನಾವು ಬರೆಯುವಾಗ ಇರ್ಬೋದು, ಆಗ ಈ ಒಂದು ಇನಿಷಿಯೇಟಿವನ್ನು ಕೋಟ್ ಮಾಡ್ಬೋದು. ಇದರಿಂದ ನಮ್ಮ ಒಂದು ಆನ್ಸರ್ಗೆ ಎಡ್ಜ್ ಸಿಗುತ್ತೆ. ಇನ್ನು with respect to drug abuse ನೋಡಿದ್ರೆ, ಡ್ರಗ್ ಅಬ್ಯೂಸ್ ಈಗ ನಾವು ನೋಡಿದ್ರೆ ಬೆಂಗಳೂರು ಸಿಟಿಯಲ್ಲಿ ನೋಡಿದಾಗ ಡೇ ಬೈ ಡೇ ಹೆಚ್ಚಾಗ್ತಾನೆ ಇದೆ. ರೀಸನ್ಸ್ ಏನು, ಮೇನ್ ರೀಸನ್ಸ್ ಏನು ಅಂತಂದರೆ, ಒಂದು ಕಡೆ ನ್ಯೂಕ್ಲಿಯರ್ ಫ್ಯಾಮಿಲೀಸ್ ಅಂತ ಹೇಳ್ಬೋದು. ಮತ್ತು ಫ್ಯಾಮಿಲಿಯಲ್ಲಿ ಆಗುವಂತಹ ಕಲೇಶಗಳಿರ್ಬೋದು, ಇಲ್ಲ ಅಂತಂದರೆ ಏನಂತೀವಿ ಮಾತಿನ ಚಕಮಕಿ ಇರ್ಬೋದು. ಇದರಿಂದ ಕೂಡ ಏನಂತೀವಿ ಡ್ರಗ್ ಅಬ್ಯೂಸ್ಗೆ ಯುವಕ ಯುವತಿಯರು ಒಳಗಾಗ್ತಾ ಇದ್ದಾರೆ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟು ಪಿಯರ್ ಪ್ರೆಷರ್ ಅಂತ ಹೇಳ್ಬೋದು. ಏನು ಪಿಯರ್ ಪ್ರೆಷರ್ ಅಂತ ಬಂದಾಗ, ಈಗ ಫ್ರೆಂಡ್ಸ್ ಯಾರೋ ಮಾಡ್ತಾ ಇದ್ದಾರೆ, ಸೊ ಅವರು ಇನ್ಫ್ಲೂಯೆನ್ಸ್ ಮಾಡಿ ಅವರ ಇನ್ಫ್ಲೂಯೆನ್ಸಿಂದನೂ ಡ್ರಗ್ ಅಬ್ಯೂಸ್ಗೆ ಒಳಗಾಗುವಂಥ ಸಾಧ್ಯತೆಗಳು ಹೆಚ್ಚಿದೆ. ಮತ್ತು ಇನ್ನೇನಿದೆ ಅಂತಂದರೆ ಸ್ಟ್ರೆಸ್ ಲೆವೆಲ್, ಈಗಿರುವಂತಹ ಸ್ಟ್ರೆಸ್ ಲೆವೆಲ್ ಅಂತ ಹೇಳ್ಬೋದು. ಯಾಕೆ ಸ್ಟ್ರೆಸ್ ಲೆವೆಲ್ ಅಂತಂದರೆ, ಒಂದು ಕಡೆ ಜಾಬ್ ಇರ್ಬೋದು, ಇಲ್ಲ ಅಕಾಡೆಮಿಕ್ಕಾಗಿ ನಾವು ಚೆನ್ನಾಗಿ ಪರ್ಫಾರ್ಮ್ ಮಾಡಬೇಕು ಅನ್ನುವಂಥ ಒಂದು ಇದರಿಂದ ಇರ್ಬೋದು. ಆ ರೀತಿಯಾದ ಎಲ್ಲ ಸ್ಟ್ರೆಸ್ಗಳಿಂದ ಕೂಡ ಈ ಡ್ರಗ್ ಅಬ್ಯೂಸ್ ಹೆಚ್ಚಾಗ್ತದೆ. ಸೊ ಏನು ಮಾಡ್ಬೋದು ಅಂತಂದರೆ, ಒಂದು ಪಿಯರ್ ಪ್ರೆಷರ್ ಇದ್ದಾಗ ನಾವು ಅದಕ್ಕೆ ಅಷ್ಟಾಗಿ ಏನಂತೀವಿ ಗಮನ ಕೊಡದೇ ಇರೋದು, ಅಂದರೆ ಅವ್ರು ಇನ್ಫ್ಲೂಯೆನ್ಸ್ ಮಾಡಿದ್ರು ನಾವು ಇನ್ಫ್ಲೂಯೆನ್ಸ್ ಆಗದೇ ಇರುವಂಥದ್ದು. ಸೊ ಈ ರೀತಿಯಾದ ಒಂದು ವ್ಯಕ್ತಿತ್ವವನ್ನು ನಾವು ಬೆಳೆಸ್ಕೋಬೇಕಾಗತ್ತೆ. ಮತ್ತು ಎರಡನೇದಾಗಿ, ನಮಗೆ ಏನೇ ಒಂದು ಪ್ರಾಬ್ಲಮ್ ಆದರೂ ಮನೆಯಲ್ಲಿ ಫ್ಯಾಮಿಲಿ ಹತ್ರ ಡಿಸ್ಕಸ್ ಮಾಡುವಂತಹದ್ದು. ಇಲ್ಲ ಫ್ಯಾಮಿಲಿ ನಮಗೆ ಅಷ್ಟಾಗಿ ಸರಿ ಹೋಗಲ್ಲ ಅಂತಂದರೆ, ಈಗ ನಾವು ಅನೇಕ ಥೆರಪಿಸ್ಟ್ಗಳನ್ನು ನೋಡ್ತೀವಿ. ಥೆರಪಿಸ್ಟ್ ಅಥವಾ ಮೆಂಟಲ್ ಹೆಲ್ತ್ ಪ್ರೊಫೆಷ್ನಲ್ಸ್ ಏನಿದ್ದಾರೆ ಅವರ ಹತ್ರ ಮಾತಾಡೋದಿರ್ಬೋದು. ಈ ರೀತಿಯಾದ ಒಂದು ಸ್ಟೆಪ್ಸ್ಗಳನ್ನು ತಗೊಳ್ಳೋದು. ಇಲ್ಲ ಅಂತಂದರೆ ಎಕ್ಸಸೈಸಿಂಗ್, ಮೆಡಿಟೇಷನ್ ಮತ್ತು ಬೇರೆ ರೆಕ್ರಿಯೇಷನಲ್ ಆ್ಯಕ್ಟಿವಿಟೀಸಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಳ್ಳೋದು, ಇದೆಲ್ಲದರಿಂದ ಕೂಡ ಈ ಒಂದು ಡ್ರಗ್ ಅಬ್ಯೂಸನ್ನು ನಾವು ಕಡಿಮೆ ಮಾಡ್ಬೋದು. ಸೊ ಇಷ್ಟು ಬೇಸಿಕ್ ಇನ್ಫಾರ್ಮೇಷನ್ ಈ ಆರ್ಟಿಕಲ್ನಲ್ಲಿ ಸಿಗ್ತಾ ಇರೋದು. ಮುಂದಿನ ಆರ್ಟಿಕಲ್ ನೋಡೋಣ. First of its kind Child Rights Index to be released. Karnataka State Commission for Protection of Child Rights ಏನಿದೆ, ಈ ಒಂದು ಡಿಪಾರ್ಟ್ಮೆಂಟ್ ಅಥವಾ ಈ ಒಂದು ಕಮಿಷನ್ ಏನಿದೆ, ಈ ಕಮಿಷನ್ನು ಹೊಸದಾದ ಒಂದು ಚೈಲ್ಡ್ ರೈಟ್ಸ್ ಇಂಡೆಕ್ಸ್ ಅನ್ನುವಂಥ ಇಂಡೆಕ್ಸನ್ನು ರಿಲೀಸ್ ಮಾಡ್ತಾ ಇದ್ದಾರೆ. ಈ ವಾರ ಅಂದರೆ ಈ ವಾರದ ಅಂತ್ಯದೊಳಗೆ ಈ ಒಂದು ಇಂಡೆಕ್ಸನ್ನು ರಿಲೀಸ್ ಮಾಡ್ತಾ ಇದ್ದಾರೆ. ಸೊ ಇದರ ಮುಖ್ಯ ಉದ್ದೇಶ ಏನು, ಫಸ್ಟು ಏನು ಅಂದರೆ, ಇದು ಈ ಚೈಲ್ಡ್ ರೈಟ್ಸ್ ಇಂಡೆಕ್ಸ್ ಏನಿದೆ, it will be first of its kind in India. ಇಂಡಿಯಾದಲ್ಲೇ ಮೊದಲ ಬಾರಿಗೆ ಈ ರೀತಿಯಾದ ಒಂದು ಚೈಲ್ಡ್ ರೈಟ್ಸ್ ಇಂಡೆಕ್ಸನ್ನು ರಿಲೀಸ್ ಮಾಡ್ತಾ ಇರೋದು. ಸೊ ಇದರ ಮುಖ್ಯ ಆಬ್ಜೆಕ್ಟಿವ್ ಏನು ಅಂತಂದರೆ, ಇದೇನು ಮಾಡುತ್ತೆ ಅಂತಂದರೆ, ಎಲ್ಲ ಲಾಸ್ ಮತ್ತು ಸ್ಕೀಮ್ಸ್ ಏನಿದೆ ವಿತ್ ರೆಸ್ಪೆಕ್ಟ್ ಟು ಚೈಲ್ಡ್ ಅಥವಾ ಚಿಲ್ಡ್ರನ್, ಮಕ್ಕಳಿಗೆ ರಿಲೇಟ್ ಆಗಿರುವಂತಹ ಕಾನೂನುಗಳೇನಿದೆ ಅದು ಇರ್ಬೋದು, ಇಲ್ಲ ಸ್ಕೀಮ್ಗಳೇನಿದೆ ಆ ಒಂದು ಯೋಜನೆಗಳು, ಆ ಯೋಜನೆಗಳ ಕಂಪ್ಲೀಟ್ ಇನ್ಫಾರ್ಮೇಷನನ್ನು ಹೊಂದಿರುತ್ತೆ ಈ ಇಂಡೆಕ್ಸ್. ಸೊ ಇದರಿಂದ ಏನಾಗುತ್ತೆ ಅಂತಂದರೆ, ಈಗ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳು ಈ ಒಂದು ವಿತ್ ರೆಸ್ಪೆಕ್ಟ್ ಟು ಲಾಸ್ ಇರ್ಬೋದು, ಸ್ಕೀಮ್ ಇರ್ಬೋದು, ಇದರ ಇಂಪ್ಲಿಮೆಂಟೇಷನ್ ಆಗಬೇಕು ಅಂತಂದರೆ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಸ್ಗಳು ಇನ್ವಾಲ್ವ್ ಆಗಿರ್ತವೆ. ಈಗ for example child welfare department include ಆಗಿರುತ್ತೆ, ಇಲ್ಲ ಇನ್ನೊಂದು ಕಡೆ ಎಜುಕೇಷನ್ ಡಿಪಾರ್ಟ್ಮೆಂಟ್ ಇನ್ಕ್ಲೂಡ್ ಆಗಿರುತ್ತೆ. ಸೊ ಏನಾಗುತ್ತೆ ಅಂತಂದರೆ, ಈ ಲಾಸ್ ಮತ್ತು ಸ್ಕೀಮ್ಸ್ ಏನಿದೆ ಇದು ಹೆಚ್ಚಿನ ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ಇರುವಂಥ ಕಾರಣ ಅಫಿಷಿಯಲ್ಸ್ಗೆ ಅದರ ಕುರಿತಾಗಿ ಮಾಹಿತಿ ಇಲ್ಲದೆ ಇರೋದಾಗ್ಬೋದು, ಇಲ್ಲ ಅಂತಂದರೆ ಆ ಒಂದು ಲಾಸ್ ಅಥವಾ ಸ್ಕೀಮ್ಸ್ ಮಿಸ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಈ ಒಂದು ಇಂಡೆಕ್ಸಿಂದ ಏನಾಗುತ್ತೆ ಅಂದರೆ, ಅಫಿಷಿಯಲ್ಸು ಯಾವ ಸ್ಕೀಮು ಆ ಡಿಪಾರ್ಟ್ಮೆಂಟ್, ಈಗ ಎಜುಕೇಷನ್ ಡಿಪಾರ್ಟ್ಮೆಂಟ್ ಯಾವುದೋ ಒಂದು ಅಫಿಷಿಯಲ್ ಇದ್ದಾರೆ, ಅವ್ರಿಗೆ ಅಲ್ಲಿ ಏನೋ ಡೌಟ್ ಬಂತು ಅಂದರೆ ಅವರು ಈ ಇಂಡೆಕ್ಸನ್ನು ರೆಫರ್ ಮಾಡಿದ ತಕ್ಷಣ ಅವರ ಡಿಪಾರ್ಟ್ಮೆಂಟಲ್ಲಿ ಯಾವುದೋ ಒಂದು ಮಗು ಯಾನ್ ಬಂದಿರುತ್ತೆ ಒಂದು ಗ್ರೀವೆನ್ಸನ್ನು ತಗೊಂಡು ಆ ಮಗುಗೆ ಯಾವ ರೀತಿಯಾಗಿ ಅವರ ಡಿಪಾರ್ಟ್ಮೆಂಟಲ್ಲಿ ಹೆಲ್ಪ್ ಮಾಡ್ಬೋದು, ಅಂದರೆ ಯಾವ ಲಾ ಆ ಮಗುಗೆ ಅನ್ವಯಿಸುತ್ತೆ, ಇಲ್ಲ ಯಾವ ಸ್ಕೀಮ್ ಅದಕ್ಕೆ ಹೆಲ್ಪ್ ಮಾಡುತ್ತೆ ಅನ್ನೋದನ್ನು ಈ ಅಫಿಷಿಯಲ್ ಗುರುತಿಸ್ಕೋಬೋದು using this Child Rights Index. So ಹಾಗಾಗಿ ಈ ಒಂದು ಇನಿಷಿಯೇಟಿವನ್ನು ಲಾಂಚ್ ಮಾಡ್ತಾ ಇದ್ದಾರೆ. So with respect to exam point of view ನಾವು ನೋಡೋಕೆ ಹೋದರೆ ಹೇಗೆ ಅಂತಂದರೆ, ಪ್ರಿಲಿಮ್ಸಲ್ಲಿ like it is a rare chance, but ಕೇಳ್ಬೋದು, because it's first of its kind document ಆಗಿರುವಂತಹ ಕಾರಣ ಕೇಳುವಂಥ ಚಾನ್ಸಸ್ ಇದೆ. And with respect to mains ಏನಾಗುತ್ತೆ, governance related questions ಏನಿದೆ ಅಲ್ಲಿ ಯಾವ ರೀತಿಯಾಗಿ ಏನಾದ್ರು ಸ್ಟೆಪ್ಸ್ ವೇ ಫಾರ್ವರ್ಡ್ ಅಲ್ಲಿ ಬರೆಯುವಾಗ ಇಲ್ಲ ಯಾವ ರೀತಿಯಾದ ಸ್ಟೆಪ್ಸನ್ನು ತಗೋಬೇಕು ಅಂತ ಬಂದಾಗ ಇದನ್ನು ನಾವು ಕೋಟ್ ಮಾಡ್ಬೋದು. ಸೊ ಹಾಗಾಗಿ ಈ ಒಂದು ಆರ್ಟಿಕಲ್ನ ನೋಡಿದ್ದೀವಿ. ಮುಂದಿನ ಆರ್ಟಿಕಲ್ನ ನೋಡೋಣ. Centre rolls out initiatives to improve PDS operations, AI platform to get feedback. ಕೇಂದ್ರ ಸರ್ಕಾರದ Food and Public Distribution Ministry ಏನಿದೆ, ಈ ಒಂದು ಮಿನಿಸ್ಟ್ರಿ ಹಲವಾರು ಡಿಜಿಟಲ್ ಇನಿಷಿಯೇಟಿವ್ಸನ್ನು ಲಾಂಚ್ ಮಾಡಿದ್ದಾರೆ. ಏನಕ್ಕೆ? ನಮ್ಮ ಒಂದು ಪಬ್ಲಿಕ್ ಡಿಸ್ಟ್ರಿಬ್ಯೂಷನ್ ಸಿಸ್ಟಮ್ ಏನಿದೆ, ಈ ಒಂದು ಸಿಸ್ಟಮನ್ನು ಎಫಿಷಿಯೆಂಟಾಗಿ ವರ್ಕ್ ಮಾಡಿಸೋದಕ್ಕೆ ಒಂದು ಎಫಿಷಿಯನ್ಸಿ ಮತ್ತೊಂದು ಅದೇ ಕಾರ್ಯಕ್ಷಮತೆಯನ್ನು ಹೆಚ್ಚಿಸೋದಕ್ಕೋಸ್ಕರ ಒಂದು ಕೆಲವು ಇನಿಷಿಯೇಟಿವ್ಸನ್ನು ಲಾಂಚ್ ಮಾಡಿದ್ದಾರೆ. ಸೊ ಮೊದಲ ಇನಿಷಿಯೇಟಿವ್ ಬಂದು ಆಶಾ ಅಂತ. ಏನು ಈ ಆಶಾ ಅಂತಂದರೆ, ಅನ್ನ ಸಹಾಯತ ಹೋಲಿಸ್ಟಿಕ್ AI solution ಅನ್ನೋದು ಈ ಒಂದು ಆಶಾದ ಫುಲ್ ಫಾರ್ಮ್ ಆಗಿದೆ. ಸೊ ಏನು ಈ ಆಶಾ ಏನು ಅಂತಂದರೆ, it is a AI based platform. ನಮ್ಮ ಕೃತಕ ಬುದ್ಧಿಮತ್ತೆಯನ್ನು ಹೊಂದಿರುವಂಥ ಒಂದು ಪ್ಲ್ಯಾಟ್ಫಾರ್ಮ್ ಆಗಿದೆ. ಸೊ ಏನು ಮಾಡುತ್ತೆ, ಇದರ ಮುಖ್ಯ ಉದ್ದೇಶ ಅಥವಾ ಮುಖ್ಯ ಗುರಿ ಏನು ಅಂತಂದರೆ, ಈಗ ಏನು ಸಿಟಿಸನ್ಸ್ ಇದ್ದಾರೆ, ಆ ಒಂದು ಸಿಟಿಸನ್ಸ್ಗೆ ಅಥವಾ ಏನು ಈ ರೇಷನ್ ಕಾರ್ಡ್ ಹೋಲ್ಡರ್ಸ್ ಇರ್ತಾರೆ ಅವ್ರಿಗೆ ಈ PDS ಶಾಪ್ಗಳಿಗೆ ಹೋದಾಗ ಏನಾದ್ರು ಏನಂದರೆ ಏನಾದ್ರು ಪ್ರಾಬ್ಲಮ್ ಆಗಿದ್ದರೆ, ಇಲ್ಲ ಅವರಿಗೆ ಬರಬೇಕಾದಂತಹ ಏನು ಆ ಒಂದು ಅಮೌಂಟ್ ದವಸ ಧಾನ್ಯ ಏನಿರುತ್ತೆ ಆ ಒಂದು ಅಷ್ಟು ಕ್ವಾಂಟಿಟಿಯ ದವಸ ಧಾನ್ಯ ಅವ್ರಿಗೆ ಸಿಗದೇ ಇದ್ದರೆ ಅಂತಹ ಒಂದು ಕಂಪ್ಲೇಂಟ್ಸನ್ನು ಫೈಲ್ ಮಾಡೋದಕ್ಕೆ ಈ ಒಂದು ಆಶಾ ಇನಿಷಿಯೇಟಿವನ್ನು ನಾವು ಬಳಸ್ಬೋದು. ಸೊ ಇದರಿಂದ ಏನಾಗುತ್ತೆ ಅಂತಂದರೆ, ಒಂದು ಕಡೆ it is AI based, so cost ಕಡಿಮೆ ಆಗುತ್ತೆ. ಕೇವಲ 5 ಲಕ್ಷದಲ್ಲಿ ಈ ಒಂದು ಹೊಸ ಇನಿಷಿಯೇಟಿವನ್ನು ಅವರು ಸ್ಟಾರ್ಟ್ ಮಾಡಿದ್ದಾರೆ. ಮತ್ತೊಂದು ಕಡೆ ಏನು ಅಂತಂದರೆ, it is a multilingual, ಅಂದರೆ ರೈತರಿಗೆ ಅಥವಾ ಯಾರೇ ಅಂದರೆ ಯಾರು ಕಾಲ್ ಮಾಡ್ತಾರೆ, ಅವ್ರು ಕಾಲ್ ಮಾಡಿರುವಂಥವರ ಮಾತೃಭಾಷೆ ಏನಿದೆ ಆ ಭಾಷೆಯಲ್ಲೇ ಈ ಒಂದು ಆಶಾ ಅಲ್ಲಿ ನಾವು ಅವರು ಮಾತಾಡ್ಬೋದು.
ಸೊ ಇದರಿಂದ ಏನಾಗುತ್ತೆ? ಇನ್ಕ್ಲೂಸಿವಿಟಿ ಅಂದರೆ ಅವ್ರಿಗೆ, ಜನರಿಗೆ ನಾವು ಏನಂತೀವಿ, ಅವರ ಒಂದು ನೋವನ್ನು ತೋಡ್ಕೊಳ್ಳೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಸೊ ಇದರಿಂದ ಏನಾಗುತ್ತೆ? ಒಂದು ಕಡೆ ಇವ್ರಿಗೆ, ಜನರಿಗೆ ಜಸ್ಟಿಸ್ ಸಿಗುತ್ತೆ, ಮತ್ತೊಂದು ಕಡೆ ಗವರ್ನಮೆಂಟ್ಗೆ PDS ಶಾಪ್ಗಳು ಹೇಗೆ ವರ್ಕ್ ಮಾಡ್ತಿದೆ, ಯಾವ PDS ಶಾಪಲ್ಲಿ ಪ್ರಾಬ್ಲಮ್ ಇದೆ ಅನ್ನೋದನ್ನು ಐಡೆಂಟಿಫೈ ಮಾಡೋದಕ್ಕೂ ಕೂಡ ಈಸಿ ಆಗುತ್ತೆ. ಇದು ಫಸ್ಟ್ ಇನಿಷಿಯೇಟಿವ್. ಸೆಕೆಂಡ್ ಇನಿಷಿಯೇಟಿವ್ ನಾವು ನೋಡಿದ್ರೆ ವೇರ್ ಹೌಸ್ ಮಾಡರ್ನೈಸೇಷನ್ಗೆ ಮಾಡಿದ್ದಾರೆ. ಏನು ವೇರ್ ಹೌಸ್ ಮಾಡರ್ನೈಸೇಷನ್ ಅಂದರೆ, ಈ ಏನು ಸ್ಟೋರೇಜ್ ಇರುತ್ತೆ, ಗೋದಾಮುಗಳು ಏನಿರ್ತವೆ, ಆ ಗೋದಾಮುಗಳನ್ನು ಮಾಡರ್ನೈಸ್ ಮಾಡೋದಕ್ಕೆ. ಅಂದರೆ ಈಗ ಆಟೋಮೇಟೆಡ್ ಸ್ಟೋರೇಜ್ ಇರ್ಬೋದು, ಅದನ್ನ ಹ್ಯಾಂಡಲ್ ಮಾಡೋದಿರ್ಬೋದು, ಟೆಂಪ್ರೇಚರ್ ಕಂಟ್ರೋಲಿಂಗ್ ಇರ್ಬೋದು, ಇದನ್ನೆಲ್ಲ ಆಟೋಮೇಷನ್ ಮಾಡಬೇಕು ಅಂತ. ಏಕೆಂತಂದರೆ ಹಲವಾರು ಬಾರಿ ಏನಾಗುತ್ತೆ ಅಂತಂದರೆ ಮನುಷ್ಯನ ಒಂದು ನೆಗ್ಲಿಜೆನ್ಸಿಂದ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಆ ಚಾನ್ಸಸನ್ನು ರೆಡ್ಯೂಸ್ ಮಾಡಬೇಕು ಅಂತಂದರೆ ಆಟೋಮೇಷನ್ ಅಥವಾ ಮಾಡರ್ನೈಸೇಷನ್ ಏನಿದೆ, that is important ಅನ್ನೋ ಒಂದು ನಿಟ್ಟಿನಲ್ಲಿ ಈ ಹೊಸ ಇನಿಷಿಯೇಟಿವನ್ನು ಅವರು ಸ್ಟಾರ್ಟ್ ಮಾಡಿದ್ದಾರೆ. ಮತ್ತು ನೆಕ್ಸ್ಟ್ ಇನಿಷಿಯೇಟಿವ್ ಬಂದು ಭಂಡಾರನ್ 360 ಅಂತ. ಏನು ಈ ಭಂಡಾರನ್ 360 ಅಂತಂದರೆ, ಇದರಲ್ಲಿ ಸುಮಾರು 41 ಮಾಡ್ಯೂಲ್ಸ್ ಕವರ್ ಆಗುತ್ತೆ. ಅಂದರೆ HR ಇರ್ಬೋದು, ಫೈನಾನ್ಸ್ ಇರ್ಬೋದು, ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟ್ ಇರ್ಬೋದು, ಎಲ್ಲ. ಒಂದು PDS shop ಇರಬೇಕು, ಒಂದು ಗೋದಾಮ್, PDS ಶಾಪ್ನ ಒಂದು ಗೋದಾಮನ್ನು ನಾವು ನೋಡ್ಕೋಬೇಕು ಅಂತಂದರೆ 360 ಡಿಗ್ರಿ ಏನೇನು ನೆಸೆಸಿಟಿ ಇರುತ್ತೆ, ಏನೇನು ಅವಶ್ಯಕತೆಗಳಿರುತ್ತೆ, ಅದು ಎಲ್ಲನೂ ಕೂಡ ಇದರೊಳಗಡೆ ಕವರ್ ಆಗಿರುತ್ತೆ. ಸೊ ಹಾಗಾಗಿ ಏನಾಗುತ್ತೆ, ಆ ಒಂದು ವೇರ್ ಹೌಸ್ ಮ್ಯಾನೇಜ್ಮೆಂಟ್ ಇರ್ಬೋದು, ಇಲ್ಲ PDS shop management ಇರ್ಬೋದು, that becomes easier ಅನ್ನುವಂಥ ಒಂದು ಏನಂತೀವಿ ಉದ್ದೇಶ ಇಲ್ಲಿ. ನೆಕ್ಸ್ಟ್ ಲಾಂಚ್ ಮಾಡಿರುವಂಥ ಇನಿಷಿಯೇಟಿವ್ ಬಂದು ಸ್ಮಾರ್ಟ್ ಎಕ್ಸಿಮ್ ವೇರ್ ಹೌಸಿಂಗ್ ಸಿಸ್ಟಮ್ ಅಂತ. ಸೊ ಈ ಸಿಸ್ಟಮ್ ಏನಿದೆ, ಇದನ್ನು ಕಂಟೈನರ್ ಫ್ರೀಟ್ ಸ್ಟೇಷನ್ಸಲ್ಲಿ ಮತ್ತು ಜನರಲ್ ವೇರ್ ಹೌಸಸಲ್ಲಿ ಡಿಪ್ಲಾಯ್ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಲಾಸ್ಟ್ ಒನ್ ಬಂದು ಅನ್ನ ದರ್ಪಣ್ ಅನ್ನುವಂಥ ಒಂದು ಪೋರ್ಟಲ್. ಈ ಅನ್ನ ದರ್ಪಣ್ ಪೋರ್ಟಲ್ ಏನಿದೆ, ಇದು ಮೈಕ್ರೋ ಸರ್ವಿಸಸ್ನ ಪ್ರೊವೈಡ್ ಮಾಡುವಂತಹ ಪ್ಲಾಟ್ಫಾರ್ಮ್ ಆಗಿದೆ. ಸೊ ಇದು ಈ ಹಿಂದೆ ಇದ್ದಂತಹ ಡಿಪೋರ್ಟ್ ಆನ್ಲೈನ್ ಸಿಸ್ಟಮ್ ಏನಿದೆ, ಅದನ್ನು ರೀಪ್ಲೇಸ್ ಮಾಡಿ ಈ ಒಂದು ಅನ್ನ ದರ್ಪಣ್ ಪೋರ್ಟಲನ್ನು ಅವರು ಹೊಸದಾಗಿ ಲಾಂಚ್ ಮಾಡಿದ್ದಾರೆ ಅಷ್ಟೇ. So with respect to exam ನಾವು ನೋಡೋಕೆ ಹೋದರೆ, ಈ ಇನಿಷಿಯೇಟಿವ್ಸ್ ಬಗ್ಗೆ ಡೈರೆಕ್ಟಾಗಿ ಕ್ವೆಶನ್ಸ್ ಪ್ರಿಲಿಮ್ಸಲ್ಲಿ ಬರ್ಬೋದು. ಅಂದರೆ ಇನಿಷಿಯೇಟಿವ್ ಹೆಸರು ಕೊಟ್ಟು ಅದರ ಒಂದು ಆಬ್ಜೆಕ್ಟಿವ್ ಏನು ಅಂತ ಕೇಳೋದಿರ್ಬೋದು. ಇಲ್ಲ ಅಂತಂದರೆ mains, with respect to mains ಬಂದರೆ ಹಲವಾರು ಬಾರಿ PDSಗಳ ಬಗ್ಗೆ ಕೇಳಿದ್ದಾರೆ. ಅಲ್ಲಿ ನಾವು ಇದನ್ನು ಕೋಟ್ ಮಾಡ್ಬೋದು. ಅಂದರೆ PDSನ ಎಫಿಷಿಯನ್ಸಿ, ಕಾರ್ಯಕ್ಷಮತೆಯನ್ನು ಹೇಗೆ ಇನ್ಕ್ರೀಸ್ ಮಾಡಬೇಕು ಅಂತ ಬಂದಾಗ ಅಲ್ಲಿ ಇದನ್ನು ನಾವು ಕೋಟ್ ಮಾಡ್ಬೋದಾಗುತ್ತೆ. ಮತ್ತು with respect to digital initiatives ಅಂತ ಬಂದಾಗ, ಡಿಜಿಟಲ್ ಇನಿಷಿಯೇಟಿವ್ಸನ್ನು ಎಲ್ಲೆಲ್ಲಿ ಯಾವ ರೀತಿಯಾಗಿ ಯೂಸ್ ಮಾಡ್ಬೋದು ಅಂತ ಬಂದಾಗ ಅದನ್ನು ಕೂಡ ಅಂದರೆ ಅಲ್ಲಿ ಈ ಒಂದು PDS operations ಅಥವಾ ಈ ಒಂದು ಇನಿಷಿಯೇಟಿವ್ಸ್ ಬಗ್ಗೆ ಕೋಟ್ ಮಾಡ್ಬೋದು. ಅಂದರೆ ಡಿಜಿಟಲೈಸೇಷನ್ ಇನ್ PDS ಹೇಗೆ ಅದರಿಂದ ಎಫಿಷಿಯನ್ಸಿ ಇನ್ಕ್ರೀಸ್ ಆಗುತ್ತೆ, ಅದನ್ನೆಲ್ಲ ನಾವು ಅಲ್ಲಿ ಒಂದು ಎಕ್ಸಾಂಪಲ್ ಆಗಿ ಕೋಟ್ ಮಾಡ್ಬೋದು. ಸೊ ಹಾಗಾಗಿ ನಾವು ಈ ಆರ್ಟಿಕಲ್ನ ನೋಡಿದ್ದೀವಿ. ಮುಂದಿನ ಆರ್ಟಿಕಲ್ ನೋಡೋಣ.
What can local bodies expect from 16th Finance Commission? November 16ನೇ ತಾರೀಕು, ಸಾರಿ, ನವೆಂಬರ್ 17ನೇ ತಾರೀಕು ಫಿನಾನ್ಸ್ ಕಮಿಷನ್ ಏನಿದೆ, 16ನೇ ಫಿನಾನ್ಸ್ ಕಮಿಷನ್ ತನ್ನ ಒಂದು ರಿಪೋರ್ಟನ್ನು ಸೆಂಟ್ರಲ್ ಗವರ್ನಮೆಂಟ್ಗೆ ನೀಡಿದೆ. ಸೊ ಈ ರಿಪೋರ್ಟಲ್ಲಿ ಏನಿದೆ ಅನ್ನೋದ್ರ ಬಗ್ಗೆ ಇನ್ನೂ ಗೊತ್ತಿಲ್ಲ. ಸೊ ಈ ಒಂದು ಆರ್ಟಿಕಲ್ನಲ್ಲಿ ಏನು ಮಾಡ್ತಾ ಇದ್ದಾರೆ, ಏನು ಮಾತಾಡ್ತಾ ಇದ್ದಾರೆ ಅಂತಂದರೆ, ಈ 16th finance commission ಏನಿದೆ, ಇದು ಲೋಕಲ್ ಬಾಡೀಸ್ಗೆ ಯಾವ ರೀತಿಯಾಗಿ ಹೆಲ್ಪ್ ಮಾಡುತ್ತೆ ಅಥವಾ local bodies ಏನನ್ನು ಈ ಒಂದು 16th finance ಕಮಿಷನಿಂದ expect ಮಾಡ್ಬೋದು ಅನ್ನೋದ್ರ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಸೊ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂಲಿ ಹೇಗೆ ಇಂಪಾರ್ಟೆಂಟ್ ಆಗುತ್ತೆ? ಮೊದಲಿಗೆ ಪ್ರಿಲಿಮ್ಸಲ್ಲಿ ಡೈರೆಕ್ಟ್ ಫಿನಾನ್ಸ್ ಕಮಿಷನ್ ಬಗ್ಗೆ ಕೇಳ್ಬೋದು, ಇಲ್ಲಾಂದರೆ 16th finance ಕಮಿಷನ್ನ ಟರ್ಮ್ಸ್ ಆಫ್ ರೆಫರೆನ್ಸ್ ಏನಿದೆ ಅದರ ಬಗ್ಗೆ ಕೇಳ್ಬೋದು, ಇಲ್ಲ 16th finance ಕಮಿಷನ್ನ ಹೆಡ್ ಯಾರು ಅಂತ ಕೇಳ್ಬೋದು. ಈ ರೀತಿಯಾದ ಕ್ವೆಶನ್ಸನ್ನು ಪ್ರಿಲಿಮ್ಸಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು. And with respect to mains ಬಂದಾಗ ನಾವು ಫಿನಾನ್ಸ್ ಕಮಿಷನ್ಸ್ ಬಗ್ಗೆ ಅಲ್ಲೂ ಮೇನ್ಸಲ್ಲೂ ಡೈರೆಕ್ಟ್ ಕ್ವೆಶನ್ಸನ್ನು ಕೇಳ್ಬೋದು. ಮತ್ತು ಇನ್ನೊಂದು ಏನು ಅಂತಂದರೆ, ಈ 16th finance ಕಮಿಷನ್ನ ರೆಕಮೆಂಡೇಷನ್ಸ್ ಬೇಸಿಸ್ ಮೇಲೂ ಕೂಡ ಕ್ವೆಶನ್ಸನ್ನು ಕೇಳ್ಬೋದಾಗತ್ತೆ. ಸೊ ಹಾಗಾಗಿ ನಾವು ಈ ಒಂದು ಆರ್ಟಿಕಲ್ನ ನೋಡ್ತಾ ಇದ್ದೀವಿ. ಮೊದಲಿಗೆ ನಾವು ಬೇಸಿಕ್ಕಾಗಿ ಈ ಫಿನಾನ್ಸ್ ಕಮಿಷನ್ ಬಗ್ಗೆ ಬೇಸಿಕ್ ಇನ್ಫಾರ್ಮೇಷನ್ ತಿಳ್ಕೊಂಡು, ತದನಂತರ ಈ ಆರ್ಟಿಕಲ್ ಏನು ಹೇಳ್ತಾ ಇದೆ ಅಂತ ಕಂಪ್ಲೀಟ್ ಇನ್ಫಾರ್ಮೇಷನ್ ತಿಳ್ಕೊಳ್ಳೋಣ. ಮೊದಲಿಗೆ Finance Commission. Finance Commission is a constitutional body. Article 280 ಅಂಡರಲ್ಲಿ ಈ ಒಂದು ಬಾಡಿಯನ್ನು ಕಾನ್ಸ್ಟಿಟ್ಯೂಟ್ ಮಾಡ್ತಾರೆ. ಯಾರು ಕಾನ್ಸ್ಟಿಟ್ಯೂಟ್ ಮಾಡ್ತಾರೆ? ಪ್ರೆಸಿಡೆಂಟ್ ಕಾನ್ಸ್ಟಿಟ್ಯೂಟ್ ಮಾಡ್ತಾರೆ. ರಾಷ್ಟ್ರಪತಿಗಳು ಈ ಒಂದು ಫೈನಾನ್ಸ್ ಕಮಿಷನನ್ನು ಅಥವಾ ಹಣಕಾಸು ಕಮಿಷನ್ ಏನಿದೆ, ಈ ಕಮಿಷನನ್ನು ಅವರು ಸ್ಥಾಪಿಸ್ತಾರೆ. ಯಾವಾಗ? ಎವ್ರಿ 5 ಇಯರ್ಸ್, 5 ವರ್ಷಕ್ಕೊಮ್ಮೆ ಈ ಒಂದು ಫೈನಾನ್ಸ್ ಕಮಿಷನನ್ನು ಅಪಾಯಿಂಟ್ ಮಾಡ್ತಾರೆ. 5 ವರ್ಷಕ್ಕೆ ಬೇಕಾದಂತಹ ಏನು ಡೆವಲ್ಯೂಷನ್ ಇರ್ಬೋದು, ಅಂದರೆ ಯಾವ ರೀತಿಯಾಗಿ ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರಗಳಿಗೆ ಹೋಗಬೇಕು, ಇಷ್ಟು ಪರ್ಸೆಂಟೇಜನ್ನು ಕೊಡ್ಬೋದು ಅನ್ನೋದಿರ್ಬೋದು, ಇದೆಲ್ಲನೂ ಈ ಒಂದು ಫೈನಾನ್ಸ್ ಕಮಿಷನ್ ಡಿಸೈಡ್ ಮಾಡುತ್ತೆ. ಏನು? It shares the central tax revenue with states and among states. ಈಗ ಕೇಂದ್ರ ಸರ್ಕಾರದಿಂದ ಸ್ಟೇಟ್ಸ್ಗಳಿಗೆ ಎಷ್ಟು ಪರ್ಸೆಂಟೇಜ್ ಬರಬೇಕು ಅನ್ನೋದಿರ್ಬೋದು, ಇಲ್ಲ ಅಂತಂದರೆ ಅಮಾಂಗ್ the States, ಬೇರೆ ಬೇರೆ ರಾಜ್ಯಗಳ ಮಧ್ಯದಲ್ಲಿ ಎಷ್ಟು ಹಾರಿಸಾಂಟಲ್ ಡೆವಲ್ಯೂಷನ್ ಎಷ್ಟಿರಬೇಕು, ವರ್ಟಿಕಲ್ ಡೆವಲ್ಯೂಷನ್ ಎಷ್ಟಿರಬೇಕು ಅನ್ನೋದನ್ನು ಈ ಒಂದು ಫೈನಾನ್ಸ್ ಕಮಿಷನ್ ಡಿಸೈಡ್ ಮಾಡುತ್ತೆ. ಅದರ ಜೊತೆಗೆ ಈ ಗ್ರ್ಯಾಂಟ್ಸ್ ಇನ್ ಏಡ್ ಏನಿರುತ್ತೆ ಅದರ ಬಗ್ಗೆ ಇರ್ಬೋದು, ಇಲ್ಲ public service funding, fiscal equity, ಇವುಗಳೆಲ್ಲದರ ಬಗ್ಗೆ ಕೂಡ ಈ ಫಿನಾನ್ಸ್ ಕಮಿಷನ್ ಅಡ್ವೈಸನ್ನು ಮಾಡುತ್ತೆ. ಇದಿಷ್ಟು ಬೇಸಿಕ್ ಇನ್ಫಾರ್ಮೇಷನ್. ಏನು ಯಾವ ಇದು is it a constitutional body ಅನ್ನೋದು ಒಂದು ಕಡೆ ಆದರೆ, ಮತ್ತು ಯಾವ ಆರ್ಟಿಕಲ್ ಅಂಡರಲ್ಲಿ ಯಾರು ಕಾನ್ಸ್ಟಿಟ್ಯೂಟ್ ಮಾಡ್ತಾರೆ, ಅದರ ಒಂದು ಟರ್ಮ್ ಏನು, ಇದೆಲ್ಲದ್ರ ಬಗ್ಗೆ ನಮಗೆ ಗೊತ್ತಿರಬೇಕು. ಸೊ ಇನ್ನು ಈಗ ನಾವು ಈ ಆರ್ಟಿಕಲ್ನಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತ ನೋಡೋಣ. ಸೊ ಈ ಆರ್ಟಿಕಲಲ್ಲಿ ನಾನು ಈಗಾಗಲೇ ಹೇಳಿರೋ ಥರ ಈ ಏನು ಲೋಕಲ್ ಗವರ್ನಮೆಂಟ್ಸ್ ಇರುತ್ತೆ, ಪಂಚಾಯತ್ ರಾಜ್ಗಳು ಇಲ್ಲ ಮುನ್ಸಿಪಾಲಿಟಿಗಳು ಏನಿರುತ್ತೆ, ಇವರು ಈ ಒಂದು ಫೈನಾನ್ಸ್ ಕಮಿಷನಿಂದ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ಅನ್ನೋದನ್ನು ಈಗ ನಾವು ನೋಡಿದ್ರೆ, ಲೋಕಲ್ ಗವರ್ನಮೆಂಟ್ಸ್ ಏನಿದೆ ಅಂದರೆ ಈಗ ಪಂಚಾಯತ್ ರಾಜ್ ಇರ್ಬೋದು ಅಥವಾ ಮುನ್ಸಿಪಾಲಿಟೀಸ್ ಇರ್ಬೋದು, ಇವುಗಳಿಗೆ ತಮ್ಮದೇ ಆದ ಒಂದು ರೆವೆನ್ಯೂ ಜನರೇಷನ್ ಸೋರ್ಸ್ ಇಲ್ಲ, ರೆವೆನ್ಯೂ ಸೋರ್ಸ್ ಇಲ್ಲ. ಇವ್ರೇನು ಮಾಡ್ತಾರೆ? It is either dependent on union government or state government. State government ಕೊಡಬೇಕು ಏನಾದರೂ ಅದಕ್ಕೆ ಬೇಕಾಗಿರುವಂಥ ರೆವೆನ್ಯೂ, ಇಲ್ಲ ಅಂತಂದರೆ ಸೆಂಟ್ರಲ್ ಗವರ್ಮೆಂಟ್ ಕೊಡಬೇಕು. ಆ್ಯಂಡ್ ಈ ಏನು ಪಂಚಾಯತ್ ರಾಜ್ ಮುನ್ಸಿಪಾಲಿಟೀಸ್ ಇದೆ, ಇದಕ್ಕೆ ಇದು ಆ್ಯಕ್ಚುಲಾಗಿ ಯಾವ ಥರ ಟ್ಯಾಕ್ಸಸ್ನ ಹಾಕ್ಬೋದು ಅಂತಂದರೆ ಜಸ್ಟ್ ಪ್ರಾಪರ್ಟಿ ಟ್ಯಾಕ್ಸಸ್ ಹಾಕ್ಬೋದು, ಇಲ್ಲ ಅಂತಂದ್ರೆ ಈ ಪ್ರಾಪರ್ಟಿ ಟ್ಯಾಕ್ಸು ಇಲ್ಲ ಅಡ್ವರ್ಟೈಸ್ಮೆಂಟ್ ಟ್ಯಾಕ್ಸ್ ಏನಿದೆ ಈ ಟ್ಯಾಕ್ಸಸ್ಗಳನ್ನು ಹಾಕ್ಬೋದು. ಸೊ ಈ ಟ್ಯಾಕ್ಸಿಂದ ಬರುವಂತಹ ರೆವೆನ್ಯೂ ಏನಿದೆ ಈ ಎಂಟೈರ್ ಪಂಚಾಯತ್ ರಾಜನ ಒಂದು ಪಂಚಾಯತ್ ಏರಿಯಾನ ಇರ್ಬೋದು ಇಲ್ಲ ಒಂದು ಮುನ್ಸಿಪಾಲಿಟಿ ಏರಿಯಾನ ಮೇಂಟೈನ್ ಮಾಡೋದಕ್ಕೆ ಅಷ್ಟು ಏನಂತೀವಿ ಆದಾಯ ಸಾಲೋದಿಲ್ಲ, ಅಷ್ಟು ರೆವೆನ್ಯೂ ಸಾಲೋದಿಲ್ಲ. ಸೊ ಹಾಗಾಗಿ ಅವರು ಯೂನಿಯನ್ ಅಥವಾ ಸ್ಟೇಟ್ ಗವರ್ಮೆಂಟ್ ಮೇಲೆ ಡಿಪೆಂಡ್ ಆಗಿರಬೇಕು. ಆ್ಯಂಡ್ ಹಲವಾರು ಬಾರಿ ಏನಾಗುತ್ತೆ ಅಂತಂದರೆ ಈ ಯೂನಿಯನ್ ಅಥವಾ ಸ್ಟೇಟ್ ಗವರ್ನಮೆಂಟ್ ಏನು ಡೆವಲ್ಯೂಷನ್ ಮಾಡಬೇಕು ಅಥವಾ ಏನು ಹಣವನ್ನು ಮುನ್ಸಿಪಾಲಿಟೀಸ್ ಇಲ್ಲ ಅವರ ಪಂಚಾಯತ್ಗಳಿಗೆ ಕೊಡಬೇಕಾಗುತ್ತೆ, ಆ ಒಂದು ಹಣವನ್ನು ಸರಿಯಾದ ಒಂದು ಕಡೆ ಟೈಮ್ಗೆ ಕೊಡೋದಿಲ್ಲ, ಟೈಮ್ ಡಿಲೇ ಕನ್ಸ್ಟೆಂಟು. ಮತ್ತೊಂದು ಕಡೆ ಬ್ಯೂರೋಕ್ರೆಟಿಕ್ ಡಿಲೇಸ್ ಅಂತಂದರೆ ಹಲವಾರು ಬಾರಿ ಏನಾಗುತ್ತೆ ಅಂತಂದರೆ ಈಗ 100 ರುಪೀಸ್ ಪಂಚಾಯತ್ ರಾಜ್ ಮುನ್ಸಿಪಾಲಿಟೀಸ್ಗೆ ಹೋಗ್ಬೇಕಂತಂದರೆ ಅದರಲ್ಲಿ 80 ರುಪೀಸ್ನ ಈ ಒಂದು ಬ್ಯೂರೋಕ್ರೆಟಿಕ್ ರೆಡ್ ಟೇಪ್ ಏನಿದೆ ಅಲ್ಲೇನೇ ಹೋಗ್ಬಿಟ್ಟಿರುತ್ತೆ. ಸೊ ಹಾಗಾಗಿ ಆ ಒಂದು ಡೆವಲ್ಯೂಷನ್ ಆದರೂ ಕೂಡ, ಆದಾಯ ಅವ್ರಿಗೆ ಬಂದರೂ ಕೂಡ ಆ ಬರಬೇಕಾಗಿರುವಂಥ ಕ್ವಾಂಟಿಟಿಗಿಂತ ಬಹಳ ಕಡಿಮೆ ಬರ್ತಾ ಇರುತ್ತೆ. ಸೊ ಈ ಎಲ್ಲ ಕಾರಣದಿಂದ ಹಲವಾರು ಬಾರಿ ಏನು ಅಂದರೆ ಒಂದು ರಿಕ್ವೆಸ್ಟ್ ಏನು ಈ ಲೋಕಲ್ ಗವರ್ನಮೆಂಟ್ಸು ಅಂತಂದರೆ ಈ 60 ಫೈನಾನ್ಸ್ ಕಮಿಷನ್ಸ್ಗಳು ಏನು ರಚಿಸ್ತಾರೆ, ಸ್ಟೇಟ್ ಫೈನಾನ್ಸ್ ಕಮಿಷನ್ ಇರ್ಬೋದು, ಸೆಂಟ್ರಲ್ ಫೈನಾನ್ಸ್ ಕಮಿಷನ್ ಇರ್ಬೋದು, ಕಮಿಷನ್ಗಳನ್ನು ರಚಿಸಿದಾಗ ನಮಗೆ ನಮ್ಮದೇ ಆದಂತಹ ಸ್ವಂತ ರೆವೆನ್ಯೂ ಸೋರ್ಸಸ್ಗಳನ್ನು ಕೊಡಿ, ಆದಾಯ ನಮ್ಮದೇ ಒಂದು ಸ್ವಂತ ಆದಾಯ ಬರುವಂತೆ ನಾವು ನೋಡ್ಕೊಳ್ಳೋ ಹಾಗೆ ಮಾಡಿ, ಏನಾದರೂ ಒಂದು ಉಪಾಯವನ್ನು ಕೊಡಿ ಅನ್ನೋದು ಈ ಒಂದು ಲೋಕಲ್ ಗವರ್ಮೆಂಟ್ಗಳ ರಿಕ್ವೆಸ್ಟ್ ಆಗಿದೆ. ಆ್ಯಂಡ್ ಆಲ್ಸೋ ನಾನು ಏನು ಹೇಳಿದೆ, ಎಲ್ಲ ಏನಂತೀವಿ ಪಂಚಾಯತ್ ರಾಜ್ಗಳಿಗೆ ಈ ಪ್ರಾಬ್ಲಮ್ಸ್ ಆಗ್ತಾಯಿದೆ. ಯಾಕೆ ಈ ಪ್ರಾಬ್ಲಮ್ಸ್ ಆಗುತ್ತೆ ಅಂತ ನಾವು ಬಂದು ನೋಡಿದಾಗ, ಈಗ ಒಂದು ಲಾ ಅಥವಾ ಒಂದು ಸ್ಕೀಮನ್ನು ಡಿಸೈನ್ ಮಾಡ್ತಾ ಇದ್ದಾರೆ ಅಂದರೆ ಅದನ್ನ ಲೆಜಿಸ್ಲೇಚರ್ ಮಾಡುತ್ತೆ, ಓಕೆನಾ? ಅದನ್ನ ಎಕ್ಸಿಕ್ಯೂಟ್ ಮಾಡೋದಕ್ಕೆ ಯಾರು ಮಾಡ್ತಾರೆ? ಎಕ್ಸಿಕ್ಯೂಟಿವ್ಸ್. ಈ ಎಕ್ಸಿಕ್ಯೂಟಿವ್ಸ್ ಎಕ್ಸಿಕ್ಯೂಟ್ ಮಾಡೋದು ಅಥವಾ ಇಂಪ್ಲಿಮೆಂಟೇಷನ್ ಮಾಡೋದು ಏನಿದೆ, this is done by local governments. State government ಈ ಇಂಪ್ಲಿಮೆಂಟೇಷನಲ್ಲಿ ಬರೋದಿಲ್ಲ, ಲೋಕಲ್ ಗವರ್ಮೆಂಟ್ಸೇ ಬರೋದು. ಸೊ ಬರೀ ಇವರಿಲ್ಲಿ ಲೆಜಿಸ್ಲೇಟ್ ಮಾಡಿ ಡಿಸೈನ್ ಮಾಡೋದಕ್ಕೆ ಹೆಚ್ಚಿನದಾದ ಒಂದು ಏನಂತೀವಿ ರೆವೆನ್ಯೂನ ತಗೋತಾ ಇದ್ದಾರೆ. ಬಟ್ ಮೇನ್ ಇಂಪ್ಲಿಮೆಂಟೇಷನ್ ಮಾಡುವಂತಹ ಬಾಡೀಸ್ ಏನಿದೆ ಆ ಬಾಡೀಸ್ಗೆ ಬೇಕಾದಂತಹ ಆದಾಯ ಇಲ್ಲದೆ ಇರುವಂಥ ಕಾರಣ ಈ 16 ಫಿನಾನ್ಸ್ ಕಮಿಷನಿಂದ ಹೆಚ್ಚಿನದಾದ ಒಂದು ಏನಂತೀವಿ ಆಶಯವನ್ನು ಈ ಲೋಕಲ್ ಗವರ್ನಮೆಂಟ್ಸ್ ಇಟ್ಕೊಂಡಿದ್ದಾರೆ. ಸೊ ಈಗ 16th finance commission ಏನಿದೆ ಇದರ ಫೋಕಸ್ ಏರಿಯಾ ಏನಿರಬೇಕು ಅಂತಂದರೆ Higher share of central pool to the states. See, ಸೆಂಟರಿಂದ ಸ್ಟೇಟ್ಸಿಗೆ ಬರುವಂತಹ ಶೇರ್ ಏನಿದೆ, ಈಗ ಸದ್ಯಕ್ಕೆ ಅದು 41% ಇದೆ ಲಾಸ್ಟ್ 15 ಫಿನಾನ್ಸ್ ಕಮಿಷನ್ ಪ್ರಕಾರ. ಸೊ ಈ ಒಂದು 41% ಏನಿದೆ, ಇದನ್ನು ಮತ್ತಷ್ಟು ಇನ್ಕ್ರೀಸ್ ಮಾಡಬೇಕು ಅನ್ನೋದು ಇದರ ಒಂದು ಫೋಕಸ್ ಏರಿಯಾ ಆಗಿರಬೇಕು. ಮತ್ತು ನೆಕ್ಸ್ಟ್ ಏನು ಅಂತಂದರೆ, ಈ ಸ್ಟೇಟ್ಸಿಂದ ಲೋಕಲ್ ಗವರ್ನಮೆಂಟ್, ಲೋಕಲ್ ಸೆಲ್ಫ್ ಗವರ್ನಮೆಂಟ್ಸ್ಗೆ ಹೋಗುವಂತಹ ಶೇರ್ ಏನಿದೆ, ಈ ಶೇರನ್ನು ಕೂಡ ಇನ್ಕ್ರೀಸ್ ಮಾಡಬೇಕು ಅನ್ನೋದು. ಅದರ ಜೊತೆಗೆ ಈ ಲೋಕಲ್ ಸೆಲ್ಫ್ ಗವರ್ನಮೆಂಟ್ಸ್ ಏನಿದೆ, ಇದನ್ನು ಸ್ಟ್ರೆಂಥನ್ ಮಾಡೋದಿರ್ಬೋದು, ಮತ್ತು ಅದರ ಪರ್ಫಾರ್ಮೆನ್ಸ್ ಏನಿದೆ ಅದನ್ನು ಇನ್ಕ್ರೀಸ್ ಮಾಡೋದಿರ್ಬೋದು, ಮತ್ತು ಪರ್ಫಾರ್ಮೆನ್ಸ್ ಬೇಸ್ಡ್ ಗ್ರ್ಯಾಂಟ್ಸ್ ಏನಿರುತ್ತೆ ಅದನ್ನು ಇನ್ಕ್ರೀಸ್ ಮಾಡೋದು ಈ ಒಂದು 16 ಫಿನಾನ್ಸ್ ಕಮಿಷನ್ನ ಫೋಕಸ್ ಏರಿಯಾ ಆಗಿದೆ. ಹಾಗಾದರೆ ಈ ಹಿಂದಿನ ಒಂದು ಫಿನಾನ್ಸ್ ಕಮಿಷನ್, ಈ ಹಿಂದೆ ಇದ್ದಂತಹ ಆರು ಫಿನಾನ್ಸ್ ಕಮಿಷನ್ಸನ್ನು ನಾವು ನೋಡಿದ್ರೆ, ಕೇಂದ್ರ ಫಿನಾನ್ಸ್ ಕಮಿಷನ್, ಕೇಂದ್ರ ಹಣಕಾಸು ಕಮಿಷನ್ ಏನಿದೆ ಅದನ್ನು ನಾವು ನೋಡಿದ್ರೆ, ಆ ಆರು ಕಮಿಷನ್ಗಳಲ್ಲಿ ಹಲವಾರು ಕಮಿಷನ್ಸ್ ಏನಿದೆ ಆ ಕೊಟ್ಟಂತಹ ರೆಕಮೆಂಡೇಶನ್ಸನ್ನು ಇಂಪ್ಲಿಮೆಂಟ್ ಮಾಡಿದ್ದಾರೆ. ಪ್ರಾಬ್ಲಮ್ ಏನು ಅಂತಂದರೆ, ಈ ಹಿಂದಿನ ಆರು ಫಿನಾನ್ಸ್ ಕಮಿಷನ್ಸ್ಗಳನ್ನು ನೋಡಿದ್ರು ಕೂಡ ಎಲ್ಲರೂ ಈ ಲೋಕಲ್ ಸೆಲ್ಫ್ ಗವರ್ಮೆಂಟ್ಸ್ಗೆ ಬೇಕಾದಂತಹ ಹಣ ಸಹಾಯನವನ್ನು ಮಾಡೋಕ್ಕೆ ನೋಡಿದ್ದಾರೆ. ಅಂದರೆ ಥ್ರೂ ಗ್ರ್ಯಾಂಟ್ಸ್, ಗ್ರ್ಯಾಂಟ್ಸ್ ಕೊಡುವುದರ ಮುಖಾಂತರ, ಇಲ್ಲ ಮೇಜರಾಗಿ ಗ್ರಾಂಟ್ಸ್, ಲಮ್ಸಮ್ ಗ್ರಾಂಟ್ಸ್ ಕೊಡುವ ಮುಖಾಂತರ ಅದನ್ನು ಅವರು ಏನಾದ್ರು ನಿವಾರಿಸೋಕ್ಕೆ ನೋಡಿದ್ದಾರೆ ಆ ಪ್ರಾಬ್ಲಮನ್ನು. ಬಟ್ ಅವರು ಆ್ಯಕ್ಚುಲ್ ಆಗಿ ಏನು ಅಡ್ರೆಸ್ ಮಾಡಬೇಕಿತ್ತು ಅಂತಂದರೆ, ಈ ಲೋಕಲ್ ಸೆಲ್ಫ್ ಗವರ್ಮೆಂಟ್ಗೆ ಇರುವಂತಹ ಇನ್ಕಮ್ ಸೋರ್ಸ್ ಏನಿದೆ, ಈ ಇನ್ಕಮ್ ಸೋರ್ಸನ್ನು ಅವರು ಅಡ್ರೆಸ್ ಮಾಡಬೇಕಿತ್ತು. ಅಂದರೆ ಯಾವುದೋ ಒಂದು permanent income source and heavy income source ಬರೋ ಥರ ನೋಡ್ಕೋಬೇಕಿತ್ತು. ಬಟ್ ಈ ಹಿಂದಿನ ಯಾವುದೇ ಒಂದು ಆರು ಯೂನಿಯನ್ ಕಮಿಷನ್ಸನ್ನು, ಸಾರಿ, ಯೂನಿಯನ್ ಫಿನಾನ್ಸ್ ಕಮಿಷನ್ಸನ್ನು ನೋಡಿದ್ರೆ ಯಾವುದು ಇದರ ಮೇಲೆ ಕಾನ್ಸಂಟ್ರೇಟ್ ಮಾಡಿಲ್ಲ ಅಂತ ಕೂಡ ಈ ಒಂದು ಆರ್ಟಿಕಲ್ನಲ್ಲಿ ಹೇಳ್ತಾ ಇದ್ದಾರೆ. ಬಟ್ 13th finance ಕಮಿಷನನ್ನು ನಾನು ನೋಡಿದ್ರೆ ಇವರೇನು ಹೇಳಿದರು ಅಂತಂದರೆ, ಯೂನಿಯನ್ನಿಂದ ಲೋಕಲ್ ಸೆಲ್ಫ್ ಗವರ್ಮೆಂಟ್ಗೆ ಹೋಗಬೇಕಾಗಿರುವಂಥ ಪರ್ಸೆಂಟೇಜ್ ಶೇರ್ ಏನಿದೆ ಇದು ಹೆಚ್ಚಿನದಾಗಿತ್ತು compare to other union finance commissions. ಈ ಒಂದು 13 ಫಿನಾನ್ಸ್ ಕಮಿಷನ್ ನೀಡಿದ್ದಂತಹ ಪರ್ಸೆಂಟೇಜ್ ಏನಿದೆ ಅದು ಹೆಚ್ಚಿನದಾಗೇ ಇತ್ತು. ಬಟ್ ಸ್ಟಿಲ್ ಈಗಾಗಲೇ ಹೇಳಿರೋ ಥರ ಏನಾಯಿತು ಅಂತಂದರೆ, they are addressing ಏನದು ಮೇನ್ ಫೋಕಸ್ ಪಾಯಿಂಟನ್ನು ಅಡ್ರೆಸ್ ಮಾಡ್ತಾ ಇಲ್ಲ. ಬಟ್ ಅದಕ್ಕೆ ಬದಲು ಸೈಡ್ಸಲ್ಲಿ ಬೀಟಿಂಗ್ ಅರೌಂಡ್ the bush ಅನ್ನೋ ಥರ ಆ ಸುತ್ತಮುತ್ತ ಇರುವಂತಹ ಒಂದು ಇದನ್ನು ಸಾಲ್ವ್ ಮಾಡೋಕ್ಕೆ ನೋಡ್ತಾ ಇದ್ದಾರೆ ಹೊರತು ಕೋರ್ ಪ್ರಾಬ್ಲಮನ್ನು ಸಾಲ್ವ್ ಮಾಡೋಕ್ಕೆ ಯಾವುದೇ ಫಿನಾನ್ಸ್ ಕಮಿಷನ್ ನೋಡಿಲ್ಲ. ಸೊ ಹಾಗಾಗಿ ಈ ಒಂದು ಏನು 16 ಫಿನಾನ್ಸ್ ಕಮಿಷನ್ ಇದೆ, ಈ ಕೋರ್ ಪ್ರಾಬ್ಲಮನ್ನು ಅಡ್ರೆಸ್ ಮಾಡುತ್ತಾ ಮಾಡಲ್ವಾ ಅನ್ನೋದು ಒಂದು ಕ್ವೆಶನ್ ಆಗಿದೆ. ಸೊ ಹಾಗಾಗಿ local bodies ಏನನ್ನು expect ಮಾಡ್ಬೋದು? ಸೇಮ್ ಈ ಪ್ರೀವಿಯಸ್ ಫಿನಾನ್ಸ್ ಕಮಿಷನ್ಸ್ ಏನು ಕೊಟ್ಟಿದ್ದಾರೋ ಅದೇ ರೀತಿಯಾದ ಸಹಾಯವನ್ನು ಮಾಡುತ್ತಾ, ಇಲ್ಲ ಏನಾದ್ರು it goes beyond the way ಅಥವಾ ಡಿಫ್ರೆಂಟ್ ವೇಯನ್ನು ಫಾಲೋ ಮಾಡುತ್ತಾ ಅನ್ನೋದನ್ನು ಕಾದು ನೋಡಬೇಕಾಗಿದೆ ಅನ್ನೋದು ಈ ಒಂದು ಆರ್ಟಿಕಲ್ನ ಸಾರಾಂಶ ಆಗಿದೆ. ಇಷ್ಟು ದಿನದ ಆರ್ಟಿಕಲ್ಗಳು. ಧನ್ಯವಾದಗಳು.